ಆಮೆನ್. ಯೇಸಯ್ಯ, ನಿನ್ನ ನಾಮಕ್ಕೆ ಮಹಿಮೆಯನ್ನು ಸಲ್ಲಿಸ್ತೇವೆ ಸ್ವಾಮಿ. ನಿನ್ನ ನಾಮವು ಜೀವದ ನಾಮವು, ನಿನ್ನ ನಾಮ ಬಲವುಳ್ಳ ನಾಮವು ಸ್ವಾಮಿ. ನಿನ್ನ ನಾಮದಲ್ಲಿ ಜೀವವಿದೆ, ನಿನ್ನ ನಾಮದಲ್ಲಿ ಬಲವು ಸ್ವಾಮಿ, ನಿನ್ನ ನಾಮದಲ್ಲಿ ರಕ್ಷಣೆ ಇದೆ ಸ್ವಾಮಿ. ನಿನ್ನ ನಾಮ ಭೂಮಿಯಲ್ಲಿ, ಭೂಮಿಯ ಕೆಳಗೆ, ಭೂಮಿಯ ಮೇಲೆ ಎಲ್ಲ ನಾಮಕ್ಕಿಂತ ಉನ್ನತವಾದ ನಾಮ ಯೇಸು ನಾಮ. ಹಾಲೆಲೂಯ. ನಿನಗೆ ನಾವು ಧನ್ಯವಾದವನ್ನು ಸಲ್ಲಿಸ್ತೇವೆ, ನಿನಗೆ ನಾವು ಮಹಿಮೆಯನ್ನು ಸಲ್ಲಿಸ್ತೇವೆ, ನಿನಗೆ ನಾವು ಕೊಂಡಾಟವನ್ನು ಸಲ್ಲಿಸ್ತೇವೆ ಯೇಸಯ್ಯ. ನಮ್ಮ ಮಧ್ಯದಲ್ಲಿರುವುದಕ್ಕಾಗಿ ಸ್ತೋತ್ರ. ನಿನ್ನ ಕೃಪೆಯಿಂದ ನಮ್ಮನ್ನು ಆವರಿಸಿ ನಡೆಸ್ತಾ ಇರೋದಕ್ಕಾಗಿ ಸ್ತೋತ್ರ ರಾಜನೇ. ನಿನ್ನ ಪ್ರಸನ್ನತೆ ನಮ್ಮ ಮಧ್ಯದಲ್ಲಿ ಚಲಿಸೋದಕ್ಕಾಗಿ ಸ್ತೋತ್ರ. ನಿನ್ನ ಸ್ಪರ್ಶನೆಯು ನಮಗೆ ಆಗುತ್ತಿರುವುದಕ್ಕಾಗಿ ಸ್ತೋತ್ರ. ಓ ರಬ ಶೆಖೆಂದರೆ ಬಾಬಾ ಶಖಾಂದರಿ ಕೇಂದರೆ, ದೇವರು ನಮ್ಮ ಮಧ್ಯದಲ್ಲಿ ಇದ್ದುಕೊಂಡು ಅದ್ಭುತ ಕಾರ್ಯವನ್ನು ಮಾಡಲಿಕ್ಕೆ ಹೊರಟಿದ್ದಾನೆ ಪ್ರಿಯರೇ. ನಮ್ಮಲ್ಲಿರುವಾತನು, ನಮ್ಮೊಳಗಿರುವಾತನು ದೊಡ್ಡವನು. ಹಾಲೆಲೂಯ. ಈ ಲೋಕದಲ್ಲಿರುವವನಿಗಿಂತ ನಮ್ಮೊಳಗಿರುವಾತನು ದೊಡ್ಡವನು. Amen, amen, hallelujah. ನಿನಗೆ ಸ್ತೋತ್ರವಾಗಲಿ ಸ್ವಾಮಿ. ನೀವು ನಮ್ಮ ಮಧ್ಯದಲ್ಲಿರುವುದಕ್ಕಾಗಿ ಸ್ತೋತ್ರ ಯೇಸುವೆ. ನೀನು ಕೃಪಾಪೂರ್ಣ, ನೀನು ದಯಾಳು ದೇವರಾಗಿದ್ದೆ, ಅದಕ್ಕಾಗಿ ಸ್ತೋತ್ರ. ನೀನು ಮಹೋನ್ನತನಾದ ರಾಜನಾಗಿದ್ದೆ, ಅದಕ್ಕಾಗಿ ಸ್ತೋತ್ರ ಯೇಸುವೆ. ಕೆಲವರು ರಥ ಬಲದಲ್ಲಿ, ಇನ್ನು ಕೆಲವರು ಅಶ್ವ ಬಲದಲ್ಲಿ ಹೆಚ್ಚಳ ಪಡುತ್ತಾರೆ, ಆದರೆ ನಾವು ಹೆಚ್ಚಳ ಪಡುತ್ತಿರುವುದು ನಿನ್ನ ನಾಮದಲ್ಲಿ ಯೇಸುವೆ, ನಿನ್ನಲ್ಲಿ ಯೇಸುವೆ. ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ ಯೇಸುವೆ. ನಿನ್ನ ನಾಮಕ್ಕಾಗಿ ಸ್ತೋತ್ರ ಯೇಸುವೆ. ಓ, ನಿನ್ನ ನಾಮವು ಸ್ವಾಮಿ ಅದ್ಭುತವಾದ ನಾಮವು ಕರ್ತನೆ. ನಿನ್ನ ನಾಮವು ಕರ್ತನೆ ಇಮ್ಯಾನುವೇಲ್. ಹಾಲೆಲೂಯ. ನಮ್ಮೊಂದಿಗಿರುವ ಆತನೇ ನಿನಗೆ ಸ್ತೋತ್ರ ಯೇಸುವ. ಹಾಲೆಲೂಯ. ನಿನ್ನ ನಾಮದಲ್ಲಿಯೇ ನಾವು ಬಲ ಹೊಂದಿದ್ದೇವೆ ರಾಜನೇ ಯೇಸುವೆ. ನಿನ್ನ ನಾಮಕ್ಕೆ ಸ್ತೋತ್ರ ಸಲ್ಲಿಸುತ್ತಾ ಸ್ವಾಮಿ, ಮುಂದಿನ ವಾಕ್ಯದ ಸಮಯವನ್ನು, ಮುಂದಿನ ಪ್ರಾರ್ಥನಾ ಸಮಯವನ್ನು ನಿನ್ನ ಕೈಲಿ ಒಪ್ಪಿಸಿಕೊಡ್ತಾ ಇದ್ದೇವೆ ರಾಜನೇ. ನೀನು ಮಹಿಮೆ ಹೊಂದುವುದಕ್ಕಾಗಿ ಸ್ತೋತ್ರಪ್ಪ. ನಮ್ಮ ಸ್ತೋತ್ರ ಸಿಂಹಾಸನದಲ್ಲಿ ಆಸನ ರೂಢನಾಗಿರುವ ಆತನು ನಮ್ಮ ದೇವರು ಯೇಸುವೆ, ನಿನಗೆ ಸ್ತೋತ್ರವಾಗಲಿ ಸ್ವಾಮಿ. ಆದಿಯು ಅಂತ್ಯವು ಆಲ್ಫಾ ಒಮೇಗವಾಗಿರುವ ಆತನೇ ನಿನಗೆ ಸ್ತೋತ್ರ ರಾಜನೇ. ನಿನಗೆ ಮಹಿಮೆಯನ್ನು ಸಲ್ಲಿಸ್ತೇವೆ ಸ್ವಾಮಿ. ಎಲ್ಲವನ್ನು ನಮ್ಮ ರಕ್ಷಕನು ದೇವರಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಿಯರು ನಾವು ಬೇಡಿದ್ದೇವೆ ಮತ್ತು ನಾವು ಹೊಂದಿದ್ದೇವೆ ಎಂದು ನಂಬಿಕೆ ಇಟ್ಟು ಹೇಳುವ ಆಮೇನ್. God bless you all. ದೇವರ ಕೃಪೆಯಿಂದ ನಾವೀಗ ವಾಕ್ಯದ ಕಡೆಗೆ ಹೋಗುವ ಪ್ರಿಯರೇ. ನಾವು ಇಷ್ಟು ಜನವರಿಯಿಂದ ಇಷ್ಟರವರೆಗೆ ಕೂಡ, ಹೋದ ವಾರ ಕೂಡ ನಾವು ಡಿಸೈಪಲ್ಶಿಪ್ಪಲ್ಲಿ ಕಲಿತಾ ಇದ್ದೆವು. ಇವತ್ತಿಂದ ನಾವು ಜಸ್ಟ್ ಒಂದು 2.5 ತಿಂಗಳವರೆಗೆ ಆಯಿತು ಆಲ್ಮೋಸ್ಟ್ ನಾವು ಅದರ ಬೇಸಿಕನ್ನೇ ನಾವು ಕಲಿತಾ ಇದ್ದೆವು. ಅಂದರೆ ಡಿಸೈಪಲ್ಶಿಪ್ ಅಂದರೆ ಏನು, ಯಾಕೆ ಇಂಪಾರ್ಟೆಂಟ್, ಶಿಷ್ಯರ ವಿಷಯಗಳು, ಶಿಷ್ಯರ ಜೀವಿತದ ಬಗ್ಗೆ ಕಲಿತೆವು. ಮತ್ತು ಶಿಷ್ಯರು ಮಾಡಿದಂಥ ಕಾರ್ಯಗಳು, ಶಿಷ್ಯರು ಯಾವ ರೀತಿ ತಮ್ಮನ್ನು ತಾವು ಸರೆಂಡರ್ ಮಾಡಿದರು, ಆ ಯೇಸು ಸ್ವಾಮಿಯ ವಾಕ್ಯವನ್ನು ಅನುಸರಿಸಿ ನಡೆಯುವವರಾದರು, ಯಾವ ರೀತಿಯಲ್ಲಿ ಅವರು ಗಲಿಬಿಲಿಯಲ್ಲಿ ಹೊಂದಿದ್ದಾಗ ಕೂಡ ಯೇಸು ಸ್ವಾಮಿ ಸತ್ತವರೊಳಗಿಂದ ಎದ್ದು ಬಂದ ನಂತರ ಯಾವ ರೀತಿಯಲ್ಲಿ ಶಿಷ್ಯರನ್ನು ಲೀಡ್ ಮಾಡಿದ್ರು, ಯಾವ ರೀತಿಯಲ್ಲಿ ಪೇತ್ರನಲ್ಲಿ ಮಾತಾಡಿದ್ರು, ಪೇತ್ರನಲ್ಲಿ ಯಾವ ರೀತಿ ಅವರು ಕನ್ಫೆಸ್ ಮಾಡಿಸಿದ್ರು 3 ಸರ್ತಿ ನನ್ನನ್ನು ಪ್ರೀತಿ ಮಾಡ್ತೀಯ ನೀನು ಎಂಬುದಾಗಿ ನೆನಪುಂಟಲ್ಲ. ಮಾತ್ರವಲ್ಲ, ಯೇಸು ಸ್ವಾಮಿ ಶಿಷ್ಯರಿಗೆ ಪುನಃ ನೆನಪು ಮಾಡಿದರು. ಆ 40 ದಿವಸ ಅವರು ಇರುವಾಗ ನೆನಪು ಮಾಡಿದರು. ಅವರು ಶಿಷ್ಯರಿಗೆ ಹೇಳಿದಂಥ ಕಾಲಿಂಗ್ ಬಗ್ಗೆ ನೆನಪು ಮಾಡಿಸಿದ್ರು. ಇದೆಲ್ಲ ನಾವು ಡಿಸೈಪಲ್ ಆಗಿದ್ದಾಗ ನಮಗೆ ದೇವರ ಶುಭ ಸಮಾಚಾರ ಅಂದರೆ ದೇವರ ವಾಕ್ಯ ನಮಗೆ ಯಾವತ್ತೂ ನಮ್ಮ ಒಂದು ಬಲವಾಗಿದೆ. ದೇವರ ವಾಕ್ಯವೇ ನಮಗೆ ಕತ್ತಿಯಾಗಿದೆ. ಮಾತ್ರ ನಾವು ನಮ್ಮ ಫೌಂಡೇಶನ್ ಯೇಸು ಕ್ರಿಸ್ತನಾಗಿದ್ದಾನೆ ನಮ್ಮ ಜೀವಿತದ್ದು. ಆಮೇನ್. ಆತನು ಬಂಡೆಯಾಗಿದ್ದಾನೆ, ನಾವು ಆತನ ಮೇಲೆ ಕಟ್ಟಲ್ಪಡುತ್ತಾ ಇದ್ದೇವೆ. Hallelujah, ಆಮೇನ್. ಹಾಗಿರುವಾಗ ಪ್ರಿಯರೇ, ಪ್ರತಿಯೊಬ್ಬ ವಿಶ್ವಾಸಿ ಮಕ್ಕಳಾದ ನಮ್ಮ ಒಂದು ಮೇನ್ ಫೌಂಡೇಶನ್ ಯೇಸು ಕ್ರಿಸ್ತನ್ ಅಂದರೆ ದೇವರ ವಾಕ್ಯವಾಗಿದ್ದಾನೆ. ಆಮೇನ್. ಇವತ್ತು ನಾವು ಡಿಸೈಪಲ್ಶಿಪ್ ವಿಷಯದಲ್ಲಿ ಈಗ ಇವತ್ತಿಂದ ಮೇನ್ ಅಂದರೆ ನಾವು ಡಿಸೈಪಲ್ ಯಾಕೆ ಆಗಿದ್ದೇವೆ, ಏನು ಎಂಬುದಾಗಿ ನಾವು ತಿಳ್ಕೊಂಡೆವು. ನಾವು ಉದಾಹರಣೆಗಳ ಮೂಲಕ, ಶಿಷ್ಯಂದ್ರ ಜೀವಿತ ಮೂಲಕ ಹಾಗೂ ನಮ್ಮ ಏನು ಪ್ರಾಮುಖ್ಯತೆ, ಡಿಸೈಪಲ್ಶಿಪ್ ಎಂಬ ಒಬ್ಬ ಡಿಸೈಪಲ್ನ ಕರೆ ಏನು, ಅದರ ಬಗ್ಗೆ ಎಲ್ಲ ಇನ್ನು ಮುಂದೆ ನಾವು ತಿಳ್ಕೊಳ್ತಾ ಹೋಗ್ತೇವೆ. ಇವತ್ತಿಂದ ನಮ್ಮ ಮೇನ್ ಟಾಪಿಕ್ಕಿಗೆ ಬರುವ, 2.5 ತಿಂಗಳವರೆಗೆ ನಾವು ಮಾತಾಡ್ತಾ ಎಲ್ಲ ಬಂದೆವು. ಹಾಗೆ ಹೇಳಿದಂತೆ ಈಗ ನಾವು ಮೇನ್ ಟಾಪಿಕ್ಕಿಗೆ ಬರುವ ಪ್ರಿಯರೇ, ಇವತ್ತು ಡಿಸೈಪಲ್ಶಿಪ್ನ ವಿಷಯದಲ್ಲಿ ಮಾತಾಡುವ ಒಬ್ಬ ನಿಜವಾದ ಡಿಸೈಪಲ್ಶಿಪ್, ಒಬ್ಬ ಶಿಷ್ಯನ ಒಂದು ಚಿಹ್ನೆ ಏನು ಎಂಬ ವಿಷಯದಲ್ಲಿ. ಆಮೇಲೆ ಮುಖ್ಯವಾಗಿ ವಾಕ್ಯವನ್ನು ನಾವು ನೋಡುವ. ದೇವರ ವಾಕ್ಯ ಹೇಳ್ತದೆ, ಮತ್ತಾಯ 4ನೇ ಅಧ್ಯಾಯ 18ರಿಂದ 20ನೇ ವಚನ. ಹೀಗಿರುವಲ್ಲಿ ಯೇಸು ಗಲಿಲಾಯ ಸಮುದ್ರದ ಬಳಿಯಲ್ಲಿ ತಿರುಗಾಡುತ್ತಿರುವಾಗ ಅಣ್ಣ ತಮ್ಮಂದಿರಿಬ್ಬರು ಬಲೆ ಬೀಸುವುದನ್ನು ಕಂಡೆನು. ಏನ್ ಮಾಡ್ತಿದ್ರು ಅವರು? ಬಲೆ ಬೀಸ್ತಿದ್ರು. ಅವರು ಪೇತ್ರನೆನಿಸಿಕೊಳ್ಳುವ ಸೀಮೋನನ ಮತ್ತು ಅವನ ತಮ್ಮನಾದ ಆಂದ್ರೆಯ, ಅವರು ಬೆಸ್ತರು, ಸಮುದ್ರದಲ್ಲಿ ಬಲೆ ಬೀಸುತ್ತಿದ್ದರು. ಅವರಿಗೆ ಆತನು, ನನ್ನ ಹಿಂದೆ ಬನ್ನಿರಿ, ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ನಿಮ್ಮನ್ನು ಮಾಡುವೆನೆಂದು ಹೇಳುತ್ತಲೇ ಅವರು ತಮ್ಮ ಬಲೆಗಳನ್ನು ಬಿಟ್ಟು ಆತನ ಹಿಂದೆ ಹೋದರು. ಎಂತೊಂದು ವಿಶೇಷವಾದ ಕಾರ್ಯಪ್ರಿಯರು. ಈ ವಾಕ್ಯದಲ್ಲಿ ನಾವು ನೋಡ್ತೇವೆ, ಅವರು ಬೆಸ್ತರು, ನಮ್ಗೆ ಗೊತ್ತುಂಟು. ಅವರು ಮೀನು ಹಿಡಿಯುವವರಾಗಿದ್ದರು ಮಾತ್ರವಲ್ಲ, ಮೀನು ಹಿಡಿಯುವಂಥ ಕಾರ್ಯವನ್ನು ಮಾಡುತ್ತಿದ್ದವರು. ಯೇಸು ಸ್ವಾಮಿಯ ಒಂದೇ ಒಂದು ಕರೆ, ಎಂತ ಮಾಡಿದ್ರು ಅವರು? ಅವರಿಗೆ ಆತನು ಅಂದರೆ ಯೇಸು ಸ್ವಾಮಿ, ನನ್ನ ಹಿಂದೆ ಬನ್ನಿರಿ, ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ನಿಮ್ಮನ್ನು ಮಾಡುವೆನು. ಎಂತಂತೆ? ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ನಿಮ್ಮನ್ನು ಮಾಡುವೆನು. ನೆನಪಿಟ್ಕೊಳ್ಳಿ, ಇವತ್ತು ಮನುಷ್ಯರನ್ನು ಹಿಡಿಯುವಂಥ ಬೆಸ್ತರನ್ನಾಗಿ ಕಾಲಿಂಗನ್ನು ನಮಗೆ ಕೊಟ್ಟಿದ್ದಾರೆ ಯೇಸು ಸ್ವಾಮಿ. ಆಮೇನ್. ಆ ಕಾಲಿಂಗನ್ನು ನಾವು ಗಟ್ಟಿಯಾಗಿ ಹಿಡ್ಕೊಳ್ಳಿ. ಹೇಗೆ ಮನುಷ್ಯರನ್ನು ಹಿಡಿಯುವ ಬೆಸ್ತರು ಎಂಬುದಾಗಿ ಹೇಳುವುದಾದರೆ, ನಮ್ಮ ಜೀವಿತದ ಮೂಲಕ, ನಮ್ಮ ಜೀವಿತದ ಸಾಕ್ಷಿಯ ಮೂಲಕ ಇನ್ನಿತರರನ್ನು ಕರ್ತನ ರಾಜ್ಯಕ್ಕೆ ಕರೆತರುವಂಥದ್ದು, ಇನ್ನಿತರರನ್ನು ನಮಗೆ ತಿಳಿಸಿಕೊಟ್ಟಂಥ ಶುಭ ಸಮಾಚಾರವನ್ನು, ಇನ್ನಿತರರನ್ನು ನಾವು ರಕ್ಷಣೆ ಹಾದಿಯಲ್ಲಿ ನಡೆಸುವಂಥದ್ದು, ಕ್ರಿಸ್ತನ ಜೀವವುಳ್ಳ ಮಾರ್ಗದ ಕಡೆಗೆ ನಡೆಸುವಂತಹ ಒಂದು ದೊಡ್ಡ ಜವಾಬ್ದಾರಿಯನ್ನು ಇವತ್ತು ನಾನು ನೀವುಗಳು ಅದನ್ನು ಹೊಂದಿದ್ದೇವೆ ಕ್ರಿಸ್ತನಿಂದಾಗಿ. ಆಮೇನ್, Hallelujah. ಮುಂದೆ ವಾಕ್ಯ ಹೇಳ್ತದೆ, ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ನಿಮ್ಮನ್ನು ಮಾಡುವನೆಂದು ಹೇಳುತ್ತಲೇ ಅವರು ತಮ್ಮ ಬಲೆಗಳನ್ನು ಬಿಟ್ಟು ಆತನ ಹಿಂದೆ ಹೋದರು. ಮೀನುಗಾರರಿಗೆ ಮೀನು ಹಿಡಿಯಲಿಕ್ಕೆ ಬೇಕಿದ್ದಂಥ ಮುಖ್ಯವಾದ ಒಂದು ಸಾಧನೆ ಎನ್ನುವುದು ಅದು ಬಲೆ ಅಲ್ಲವ? ಅವರಿಗೆ ದಿನನಿತ್ಯದ ಆಹಾರ ಇರ್ಬೋದು ಅಥವಾ ದಿನನಿತ್ಯದ ಒಂದು ಸಂಬಳ ಸಿಗುವಂಥ ಒಂದು ಸ್ಯಾಲರಿ ಆದ ಕೆಲಸ ಆಗಿರ್ಬೋದು ಅವ್ರದ್ದು ಅಲ್ವಾ? ಮೀನು ಹಿಡಿಯುವುದು, ಮಾರುವುದು, ಅದರಿಂದ ಅವರ ಜೀವನ ನಡೀತಿತ್ತು ಅಲ್ವಾ? ಖಂಡಿತವಾಗಿ. ಹಾಗಿರುವಾಗ ಅವರಿಗೆ ಬೇಕಿದ್ದಂಥ ಅಮೂಲ್ಯವಾದ ಆ ಒಂದು ಮೀನು ಹಿಡಲಿಕ್ಕೆ ಅವರ ಕಸುಬಿನ ಒಂದು ಅಮೂಲ್ಯವಾದ ಒಂದು ಸಾಧನ ಬಲೆಯನ್ನೇ ಬಿಟ್ಟು, ಯಾವುದು ಮುಖ್ಯ ಎಂಬುದಾಗಿ ಅವರ ಜೊತೆಲಿ ಇತ್ತು ಅದನ್ನು ಅವರು ಬಿಟ್ಟು ತ್ಯಜಿಸಿ ಯೇಸು ಸ್ವಾಮಿನ ಒಂದು ಕರೆಗೆ ಅವರೇನು ಮಾಡಿದ್ರಂತೆ? ಅವನ ಹಿಂದೆ ಹೋದರು ಎಂಬುದಾಗಿ ವಾಕ್ಯ ಹೇಳ್ತದೆ. ಅವರು ತಮ್ಮ ಬಲೆಗಳನ್ನು ಬಿಟ್ಟು ಆತನ ಹಿಂದೆ ಹೋದರು. ಯೇಸು ಅಲ್ಲಿಂದ ಮುಂದೆ ಹೋಗಿ ಇನ್ನಿಬ್ಬರು ಅಣ್ಣ ತಮ್ಮಂದಿರನ್ನು, ಅಂದರೆ ಜೆಬೆದಾಯನ ಮಗನಾದ ಯಾಕೋಬನನ್ನು ಅವನ ತಮ್ಮನಾದ ಯೋಹಾನನನ್ನು ಕಂಡನು. ಇವರು ತಮ್ಮ ತಂದೆಯಾದ ಜೆಬೆದಾಯನ ಕೂಡ ದೋಣಿಯಲ್ಲಿ ತಮ್ಮ ಬಲೆಗಳನ್ನು ಸರಿ ಮಾಡುತ್ತಿದ್ದರು. ಆತನು ಇವರನ್ನು ಕರೆದನು. ಕೂಡಲೇ ಅವರು ದೋಣಿಯನ್ನು ತಮ್ಮ ತಂದೆಯನ್ನು ಬಿಟ್ಟು ಅವನನ್ನು ಹಿಂಬಾಲಿಸಿದರು. ಆಮೆನ್. ಎಂಥ ಒಂದು ಅದ್ಭುತ ಮಾತು ಪ್ರಿಯರೇ ವಾಕ್ಯದಲ್ಲಿ. ಇವರು ಕೂಡ ಅವರ ದೋಣಿಯನ್ನು ಬಿಟ್ಟರು, ಅವರ ಬಲೆಗಳನ್ನು ಬಿಟ್ಟರು, ಮಾತ್ರ ಅಲ್ಲ ತಂದೆಯನ್ನು ಕೂಡ ಬಿಟ್ಟು ಅವರು ಯೇಸುವಿನ ಕರೆಗೆ ಓಗೊಟ್ಟು ತಕ್ಷಣ ಒಬಿಡಿಯಂಟ್, ಇನ್ಸ್ಟೆಂಟ್ ಒಬಿಡಿಯಂಟ್ ಅಲ್ಲ, ಒಬಿಡಿಯನ್ಸ್ ಅಂತ ತೋರಿಸಿ ಅವರು ಯೇಸುವನ್ನು ಹಿಂಬಾಲಿಸಿದರು ಪ್ರಿಯರೇ. ಆಮೆನ್. ಈ ಒಂದು ಅದ್ಭುತ ಕಾರ್ಯಗಳು ನಾವು ಎನಿಸುವಾಗ ಇವತ್ತು ಕೆಲವೊಮ್ಮೆ ನಮಗೆ ದೇವರು ಕರೆದಿದ್ದಾನೆ. ಪ್ರತಿಯೊಬ್ಬ ವಿಶ್ವಾಸಿಗೆ ದೇವರ ಕಾಲಿಂಗ್ ಉಂಟೇ ಉಂಟು ಅಲ್ವಾ? ಕರೆದ ನಾವು ಕರೆಯಲ್ಪಟ್ಟವರಾಗಿದ್ದೇವೆ ಪ್ರತಿಯೊಬ್ಬ ವಿಶ್ವಾಸಿಗಳು. ಆಮೇನ್. ಹಾಗಿರುವಾಗ ಕರೆಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಅದು ಇನ್ನೊಮ್ಮೆ ಸಮಯ ಸಿಕ್ಕಿದಾಗ ಮಾತಾಡ್ತೇನೆ. ಆದರೆ ನಮಗೆ ಕೊಟ್ಟಂಥ ದೊಡ್ಡ ಜವಾಬ್ದಾರಿ, ಇವತ್ತು ನಾವು ರಕ್ಷಣೆ ಹೊಂದಿದ್ದೇವೆ, ನಾವು ಆತನ ಡಿಸೈಪಲ್ಗಳಾಗಿದ್ದೇವೆ. ನಾವು ಎಷ್ಟು ಆತ್ಮಗಳನ್ನು ಕರ್ತನಿಗೋಸ್ಕರ ನಾವು ಗೆದ್ದಿದ್ದೇವೆ, ಎಷ್ಟು ಆತ್ಮಗಳನ್ನು ದೇವರ ರಾಜ್ಯಕ್ಕೋಸ್ಕರ ನಾವು ಸಂಪಾದಿಸಿದ್ದೇವೆ, ಅಥವಾ ಹೇಳುವುದಾದರೆ ಎಷ್ಟು ಸ್ಪಿರಿಚುವಲ್ ಮಕ್ಕಳನ್ನು, ಆತ್ಮಿಕ ಮಕ್ಕಳನ್ನು ನಾವು ಬೆಳೆಸ್ತಿದ್ದೇವೆ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೋದು ಅಲ್ವಾ? ಇವತ್ತು ನಾವು ರಕ್ಷಣೆ ಹೊಂದಿದ್ದೇವೆ, ಕ್ರಿಸ್ತನ ಪ್ರೀತಿಯನ್ನು ಪಡೆದುಕೊಂಡಿದ್ದೇವೆ, ಕ್ರಿಸ್ತನ ಒಂದು ಸತ್ಯ ಜೀವ ಮಾರ್ಗ ಆತನು ಎಂಬುದಾಗಿ ನಾವು ತಿಳ್ಕೊಂಡಿದ್ದೇವೆ. ಆತ ನಮ್ಮನ್ನು ಸಮಾಧಾನ ಪ್ರಿಯನು, ಆತ ನಮ್ಮನ್ನು ಸಮಾಧಾನದಲ್ಲಿ ನಡೆಸ್ತಾನೆ, ನಮ್ಮನ್ನು ಜಯದ ಹಾದಿಯಲ್ಲಿ ನಡೆಸ್ತಾನೆ. ಆತನು ಬೇಗನೆ ಬರವಾತನು, ನಮ್ಮನ್ನು ಆತನೇ ಕೊಂಡೊಯ್ಯುವಾತನು ಎಂಬುದಾಗಿ ನಾವು ತಿಳ್ಕೊಂಡಿದ್ದೇವೆ ಪ್ರಿಯರೇ. ಅದೇ ರೀತಿಯಲ್ಲಿ ನಮ್ಮ ಕುಟುಂಬದಲ್ಲಿ ಇವತ್ತು ನಾವು ನೋಡ್ಬೋದು, ಅಥವಾ ನಮ್ಮ ಫ್ರೆಂಡ್ಸ್ ಇರ್ಬೋದು, ಅಥವಾ ನಾವು ಸಭೆಯಲ್ಲಿ ನೋಡ್ಬೋದು, ಎಷ್ಟೋ ಜನ ಕ್ರಿಸ್ತನನ್ನು ಅರಿತುಕೊಳ್ಳದಂಥವ್ರು ಎಷ್ಟೋ ಜನ ಇದ್ದಾರೆ. ಅಂದರೆ ಪರ್ಸ್ನಲ್ ಸೇವಿಯರ್ ಆಗಿ ಆತನ ಅಂಗೀಕಾರ ಮಾಡದವರು ಇದ್ದಿರಬಹುದು, ನಮಗೆ ಗೊತ್ತಿಲ್ಲ. ಅಂಥವರಿಗೆ ನಾವು ಎಷ್ಟು ನಮ್ಮ ಜೀವಿತದ ಸಾಕ್ಷಿಯ ಮೂಲಕ ಎಷ್ಟು ಜನರನ್ನು ನಾವು ಮುಟ್ಟಿದ್ದೇವೆ ನಮ್ಮ ಜೀವಿತದ ಸಾಕ್ಷಿ ಮೂಲಕ ಎಂಬುದನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ಆಮೇನ್ ಅಲ್ಲವೇ? ನಾವು ಯಾವತ್ತು ಲಾಸ್ಟ್ ವೀಕ್ ಕೂಡ ನಾನು ಹೇಳಿದೆ, ಎಷ್ಟು ಸಮಯ ನಾವು ಈ ಜಗತ್ತಲ್ಲಿ ಜೀವಿಸ್ತೇವೆ ಎಂಬುದು ಮುಖ್ಯವಲ್ಲ, ಎಷ್ಟು ಸಮಯ ನಾವು ಕ್ರಿಸ್ತನಿಗೋಸ್ಕರ ಜೀವಿಸ್ತಾ ಇದ್ದೇವೆ ಪ್ರತಿಯೊಂದು ದಿನವೂ ಕೂಡ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು ಅಲ್ವಾ? ಸೊ ಪ್ರಿಯರೇ, ಇದು ಕ್ವಶನ್ ನಾನು ನಿಮ್ಮ ಕೈಲಿ ಒಪ್ಪಿಸಿಕೊಡ್ತೇನೆ. ಮತ್ತು ಮುಂದೆ ನಾವು ನೋಡುವ ಪ್ರಿಯರೇ, ಮಾರ್ಕನು ಬರೆದ ಪತ್ರಿಕೆ 2ನೇ ಅಧ್ಯಾಯ 14ನೇ ವಚನ ಈ ರೀತಿಯಾಗಿ ಹೇಳ್ತದೆ. ಮಾರ್ಕನು ಬರೆದ ಪತ್ರಿಕೆ 2ನೇ ಅಧ್ಯಾಯ 14ನೇ ವಚನ, ಆತನು ಅಲ್ಲಿಂದ ಹೋಗುತ್ತಿರುವಾಗ ಸುಂಕಕ್ಕೆ ಕೂತಿದ್ದ ಅಲ್ಫಾಯನನ ಮಗನಾದ ಲೇವಿಯನ್ನು ನೋಡಿ, ನನ್ನನ್ನು ಹಿಂಬಾಲಿಸು ಎಂದು ಅವನನ್ನು ಕರೆಯಲು ಅವನು ಎದ್ದು ಆತನ ಹಿಂದೆ ಹೋದನು. ನೋಡಿ, ಇಲ್ಲಿ ಕರೆದಾಗ ಯೇಸು ಸ್ವಾಮಿ ಕರೆದ ಒಂದೇ ಒಂದು ಕರೆಗೆ ಅಲ್ಲಿ ಜನರು ಅವರನ್ನು ಹಿಂಬಾಲಿಸುವವರಾಗಿದ್ದರು. ಆಮೇನ್. ಮುಂದೆ ನೋಡ್ತೇವೆ ನಾವು, ಆತನು ಕೊಟ್ಟಂತ ಕರೆ ಪ್ರಿಯರೇ, ಆ ಕಾಲದಲ್ಲಿ ಆತನು ಶಿಷ್ಯರನ್ನು ಕರೆದನು. ಈ ಸಂದರ್ಭದಲ್ಲಿ ದೇವರ ಆತ್ಮ ನಮ್ಮೊಳಗೆ ಒಂದು ಉಜ್ಜೀವನದ ಬಲದಿಂದ ನಮ್ಮನ್ನು ಕರೆಯುವಾತನಾಗಿದ್ದಾನೆ. ಆಮೇನ್. ನಮ್ಮನ್ನು ಕರೆಯುವುದು ಮಾತ್ರ ಅಲ್ಲ, ನಮಗೆ ಪವಿತ್ರಾತ್ಮನ ಬಲದಿಂದ ಆತನು ತುಂಬಿಸಿದ್ದಾನೆ. ಯೇಸು ಸ್ವಾಮಿ ಹೋಗುವಾಗ ನಮ್ಗೆ ಯಾವತ್ತು ಕೊಟ್ಟಂಥ ಮಾತು, ನಾನು ಹೋದ ವಾರದಿಂದ ಅದೇ ಮಾತನ್ನು ಹೇಳ್ತಾ ಇದ್ದೇನೆ. ಕಳೆದಂಥ ತಿಂಗಳು ವಾರಗಳಲ್ಲಿ ದೇವರಾತ್ಮನ ಸಹಾಯವನ್ನು ನಾವು ಅರಿತುಕೊಂಡಾಗ, ದೇವರ ಆತ್ಮನ ಸಹಾಯ ನಮಗೆ ಇದೆ ಎಂಬುದಾಗಿ ನಾವು ತಿಳ್ಕೊಂಡಾಗ ಪ್ರಿಯರೇ, ವಿಶ್ವಾಸಿಗಳು ನಾವು, ಬಾರ್ನ್ ಅಗೇನ್ ವಿಶ್ವಾಸಿಗಳು, ನಾವು ದೇವರಾತ್ಮನನ್ನು ಕೇಳಿಕೊಂಡಾಗ ಪ್ರಿಯರೇ, ದೇವರಾತ್ಮನು ಆತನು ನಮ್ಮನ್ನು ಮಟ್ಟ ನೆಲದಲ್ಲಿ ನಡೆಸ್ತಾನೆ. Hallelujah. ಯಾವುದೇ ಪರಿಸ್ಥಿತಿಯನ್ನು ಕೂಡ ನಾವು ಹಾದು ಹೋಗುವಾಗ ಆತನ ಶಿಷ್ಯರಾದಂಥ ನಾವು, ಆತನ ಡಿಸೈಪಲ್ಗಳಾದಂಥ ನಾವು, ನಮ್ಮನ್ನು ಆತನು ಬಲಪಡಿಸಿ ಪವಿತ್ರಾತ್ಮನ ಬಲದಿಂದ ತುಂಬಿಸಿ ನಡೆಸ್ತಾನೆ. ನಮ್ಮ ಸ್ವಂತ ಬಲದಿಂದ ಉಂಟಲ್ಲ ಪ್ರಿಯರೇ, ಯಾರು ನಾವು ದೇವರು ನಮಗೆ ಕೊಟ್ಟಂಥ ಈ ಜೀವಿತವನ್ನು ನಮ್ಮ ಸ್ವಂತ ಬಲದಿಂದ, ನಾನು ಮಾಡ್ತೇನೆ, ನನ್ನ ಬಲ, ನಾನು ನನ್ನದೆಂಬುದಾಗಿ ನಾವು ಮಾಡಲಿಕ್ಕೆ ಹೋದರೆ ಅದು ಸಕ್ಸಸ್ಫುಲ್ ಆಗುವುದಿಲ್ಲ ಅಲ್ಲವಾ? ನಾವು ಸಕ್ಸಸ್ಫುಲ್ ಆಗಬೇಕಾದ್ರೆ ದೇವರ ರಾಜ್ಯದಲ್ಲಿ ನಮಗೊಬ್ಬ ಸಹಾಯಕನನ್ನು ಕೊಟ್ಟಿದ್ದಾನೆ, ದೇವರ ಆತ್ಮನೇ. ಆತನನ್ನೇ, ಆತನ ಬಲವನ್ನೇ ಹಿಡಿದುಕೊಂಡು ನಾವು ನಡೆದಾಗ ದೇವರ ಚಿತ್ತಕ್ಕೆ ಅನುಗುಣವಾಗಿ ನಮಗೆ ಜೀವಿಸಲಿಕ್ಕೆ ಸಹಾಯವಾಗ್ತದೆ. ಪವಿತ್ರಾತ್ಮನನ್ನೇ ಅನುಸರಿಸಿ ಆತನ ಸ್ವರವನ್ನು ಕೇಳುತ್ತಾ ನಡೆಯುವಾಗ, ದೇವರ ವಾಕ್ಯವನ್ನು ಅಧ್ಯಯನ ಮಾಡ್ತಾ ನಡೆಯುವಾಗ ಪವಿತ್ರಾತ್ಮನು ನಮಗೆ ಪ್ರಿಯರೇ ವಾಕ್ಯದ ಪ್ರಕಟಣೆಗಳನ್ನು, ರಿವೈವಲ್ ಅಂದರೆ ಆ ಒಂದು ಪ್ರಕಟಣೆಗಳನ್ನು ತಿಳಿಸ್ತಾನೆ, ನಮಗೆ ಉಜ್ಜೀವನದ ಬಗ್ಗೆ ಮಾತುಗಳನ್ನು ಕೊಡ್ತಾನೆ. ಉಜ್ಜೀವನವು ಮೊದಲು ನಮ್ಮಲ್ಲಿ ಪ್ರಾರಂಭವಾಗುತ್ತದೆ. ಆ ಉಜ್ಜೀವನ ಪ್ರಾರಂಭ ನಮ್ಮಲ್ಲಿ ಆದಾಗ ನಮ್ಮ ಮೂಲಕ ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಮಕ್ಕಳಲ್ಲಿ, ಅದರ ಮೂಲಕ ನಾವು ಸಭೆಗೆ ಹೋಗುವಾಗ ನಮ್ಮ ಮೂಲಕ ಸಭೆಯಲ್ಲಿ ಎಲ್ಲ ಸೇರಿದಾಗ ಅಲ್ಲಿ ಒಂದು ಉಜ್ಜೀವನದ ಅಲೆ ಹರಿಯಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಲ್ಲವಾ? ಆಗ ಅಲ್ಲಿ ಉನ್ನತವಾದ ಬಿಡುಗಡೆಗಳ ಉಂಟಾಗ್ತದೆ, ಉನ್ನತವಾದ ಕಾರ್ಯಗಳು ಉಂಟಾಗ್ತದೆ. ಇದಕ್ಕೆ ಪವಿತ್ರಾತ್ಮನ ಬಲದಿಂದ ಮಾತ್ರ ಸಾಧ್ಯ ಹೊರತು ಮನುಷ್ಯನ ಜ್ಞಾನ ಅಲ್ಲ, ಮನುಷ್ಯನ ಬಲದಿಂದ ದೇವರಾತ್ಮನ ಕಾರ್ಯಗಳು ಮಾಡಲಿಕ್ಕೆ ಆಗುದಿಲ್ಲ. ದೇವರಾತ್ಮನ ಬಲದಿಂದಲೇ ದೇವರಾತ್ಮನ ಕಾರ್ಯ ಆಗ್ತದೆ. Hallelujah. ಆಮೇನ್. ಸ್ಪಿರಿಚುವಲ್ ರೆಲಮಲ್ಲಿ ಅದ್ಭುತ ಕಾರ್ಯಗಳಾಗ್ತದೆ. Hallelujah. ಅದೇ ರೀತಿಯ ಕಾರ್ಯಗಳು ನಮ್ಮಲ್ಲಿ ಕೂಡ, ನಮ್ಮೊಳಗೆ ಆಗುವಂಥ ಕಾರ್ಯ ಅದು ಹೊರಗೆ ತೋರ್ಪಡುತ್ತದೆ. Hallelujah. ಅದಕ್ಕೆ ಹೇಳೋದಲ್ಲ ನ್ಯೂ ಲೈಫ್. ಪ್ರತಿಯೊಬ್ಬ ಡಿಸೈಪಲ್ಗಳ ಜೀವಿತದಲ್ಲಿ ಆ ಒಂದು ಹೊಸ ಜೀವನದ ಉಜ್ಜೀವನದ ಅನುಭವವನ್ನು ನಾವು ಪಡೆದುಕೊಂಡಿರ್ತೇವೆ. ಈ ಉಜ್ಜೀವನದ ಅನುಭವ, ಆ ಒಂದು ದಾಹ ಸೇವೆಯಲ್ಲಿ, ಅದನ್ನು ನಾವು ಇನ್ನಿತರರು ಕೂಡ ಹಂಚುವವರಾಗಿರಬೇಕು.
ಆಮೇನ್. ಅದನ್ನು ಶಿಷ್ಯರು ಮಾಡಿದನು. ಯೇಸು ಸ್ವಾಮಿ ಕರೆದನು, ಅವರು ಒಬೆಯಾಗಿ ಆತನ ಹಿಂದೆ ಹೋದರು. ಆಮೇನ್. ಅದರ ಹಿಂದೆ ಹೋದದ್ದು ಮಾತ್ರವಲ್ಲ, ಯಾವತ್ತು ಡಿಸೈಪಲ್ಗಳ ಮುಖ್ಯ ಒಂದು ಎಂಥ ಕಾರ್ಯ ಏನೆಂಬುದಾಗಿ ನೋಡಿದ್ರೆ, ಅವರು ತನ್ನ ಗುರುವನ್ನು ಹಿಂಬಾಲಿಸುವವರಾಗಿರ್ತಾರೆ. ಗುರುವಿನ ಮಾತನ್ನು ಕೇಳಿ ಅದಕ್ಕೆ ಒಬೆಯಾಗಿ ಅದರಲ್ಲೇ ನಡೆಯುವವರಾಗಿರ್ತಾನೆ. ಆಮೇನ್. ಹಾಗಿರುವಾಗ ಯೇಸು ಕ್ರಿಸ್ತನು ತಂದೆಯಿಂದ ಏನು ಕೇಳಿದನೋ ಅದನ್ನೇ ಆತನು ಮಾಡಿದನು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನಾನು ನನ್ನ ಸ್ವಂತದಿಂದ ಏನು ಮಾಡೋದಿಲ್ಲ, ನಾನು ನನ್ನ ತಂದೆಯಿಂದ ಏನು ಕೇಳಿದ್ದೇನೋ, ತಂದೆ ಮಾಡೋದನ್ನು ಏನು ನೋಡಿದ್ದೇನೋ ಅದನ್ನೇ ನಾನು ಮಾಡುವವನಾಗಿದ್ದೇನೆ ಎಂಬುದಾಗಿ ಆತನ ವಾಕ್ಯದಲ್ಲಿ ಹೇಳುವುದನ್ನು ನಾವು ಕೇಳ್ತೇವಲ್ಲ ಪ್ರಿಯರೇ. ಇವತ್ತು ಯೇಸು ಸ್ವಾಮಿ ಏನು ಮಾಡಿದ್ದಾನೋ ನನಗಾಗಿ ನಿಮಗಾಗಿ ಮಾತ್ರ ವಾಕ್ಯದಲ್ಲಿ ನಾವು ಅಧ್ಯಯನ ಮಾಡ್ತೇವೆ. ಯೇಸು ಏನು ಮಾಡಿದ್ದಾನೋ, ಯೇಸು ಸ್ವಾಮಿಯೇ ನಮ್ಮ ಸ್ಟ್ಯಾಂಡರ್ಡ್ ಆಗಿರ್ಬೇಕು ಯಾವತ್ತೂ ಕೂಡ. ಲಾಸ್ಟ್ ವೀಕ್ ನಾವು ಹೇಳಿದಂತೆ ನಮ್ಮ ಸ್ಟ್ಯಾಂಡರ್ಡ್ ಯಾವುದು? ಕ್ರಿಸ್ತನೊಬ್ಬನೇ. ಆತನಂತೆ ನಾವು ಆಗಬೇಕು. ಆತನಂತೆ ಆಗುವುದೇ ನಮ್ಮ ಒಂದು ದೊಡ್ಡ ಒಂದು ಸೌಭಾಗ್ಯ. ಆತನಂತೆ ನಾವು ಆತನ ತಂದೆ ದೇವರ ಸೇವೆಯನ್ನು ಯಾವ ರೀತಿ ಆತನು ಮಾಡಿದ್ನೋ ಅದರಂತೆ ನಾವು ಕೂಡ ಆತನ ಸೇವೆಯನ್ನು ಮಾಡುವಂಥವ್ರಾಗಿರ್ಬೇಕು. Hallelujah. ಪವಿತ್ರಾತ್ಮನ ಬಲದಿಂದ. ಆಮೇನ್. ಸೊ ಮುಂದೆ ನಾವು ನೋಡುವ ಪ್ರಿಯರೇ, ಮತ್ತಾಯ 28ನೇ ಅಧ್ಯಾಯ 19ರಿಂದ 20ನೇ ವಚನಗಳು, ಇದು ಎಲ್ಲರಿಗೂ ಗೊತ್ತಿದ್ದಂಥ ವಾಕ್ಯ. ದೇವರು ಯೇಸು ಸ್ವಾಮಿ ನಮಗೆ ಕೊಟ್ಟಂಥ ಒಂದು ದೊಡ್ಡದಾದ ಪ್ರಿವಿಲೇಜ್, ದೊಡ್ಡದಾದ ಸೌಭಾಗ್ಯ ಎಂಬುದಾಗಿ ನಾವು ಹೇಳ್ಬೋದು. ಏನು ಗೊತ್ತುಂಟಾ? ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು. ಆಮೇನ್. ಇದು ನಮಗೆ ಕೊಟ್ಟಂಥ ದೊಡ್ಡ ಪ್ರಿವಿಲೇಜ್ ಪ್ರಿಯರೇ. ಇದರ ಬಲವನ್ನು ನಾವು ಅರಿತುಕೊಂಡಾಗ ಮಾತ್ರ ಪವಿತ್ರಾತ್ಮನ ಬಲದಿಂದ ನಮಗೆ ಒಂದು ಆತ್ಮ ನಶಿಸಿ ಹೋಗುವ ಮಾರ್ಗದಲ್ಲಿ ಇದ್ದಾಗ ನಮಗೆ ಬೇಜಾರಾಗ್ತದೆ. ನಾವು ನೊಂದುಕೊಳ್ತೇವೆ ಒಳಗೆ. ಯಾಕೆ? ಅಯ್ಯೋ, ಒಂದು ಆತ್ಮ ನಾಶದ ಮಾರ್ಗದ ಕಡೆ ಉಂಟಲ್ಲ, ಅದನ್ನು ನಾನು ಯಾವ ರೀತಿಯಲ್ಲಿ ರಕ್ಷಣೆ ಕಡೆಗೆ ತರಬೇಕು, ಯಾವ ರೀತಿಯಲ್ಲಿ ಅವನಿಗೆ ಸುವಾರ್ತೆಯನ್ನು ಸಾರಬೇಕು, ಯಾವ ರೀತಿಯಲ್ಲಿ ನಾನು ಆತನನ್ನು ಬಲಪಡಿಸಬೇಕು ಎಂಬುದಾಗಿ ನಾವು ಥಿಂಕ್ ಮಾಡ್ತೇವೆ. ಇಲ್ಲದಿದ್ದರೆ ಏನಾಗ್ತದೆ, ಈ ಆತ್ಮಗಳನ್ನು ಗೆಲ್ಲುವಂಥ, ಕ್ರಿಸ್ತನ ರಾಜ್ಯಕ್ಕೋಸ್ಕರ ಆತ್ಮಗಳನ್ನು ಗೆಲ್ಲುವಂತಹ ದಾಹಗಳು ಇವತ್ತು ಡಿಸೈಪಲ್ಗಳಾದಂಥ ನಮ್ಮಲ್ಲಿ ಇಲ್ಲದಿದ್ದರೆ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು ಅಲ್ಲವಾ? ನಾವು ನಮ್ಮ ಕುಟುಂಬಕ್ಕೆ, ನಮ್ಮ ಮನೆಯವರಿಗೆ ನಾವು ಪ್ರಾರ್ಥನೆ ಮಾಡಿಕೊಳ್ಬೇಕು. ಒಂದು ವೇಳೆ ನಮ್ಮ ಮನೆಯಲ್ಲಿ ರಕ್ಷಣೆ ಹೊಂದದವರಿದ್ದರೆ, ನಮ್ಮ ಕುಟುಂಬದಲ್ಲಿ ರಕ್ಷಣೆ ಹೊಂದದವರಿದ್ದರೆ ಅಲ್ಲವಾ, ಇದೊಂದು ನಮಗೆ ಮಾಡಬಹುದಲ್ಲವೇ? ದೇವರಾತ್ಮನ ಸಹಾಯವನ್ನು ಕೇಳಿ ನಾವು ಮಾಡುವಾಗ, ದೇವರಾತ್ಮನಿಂದ ಕೂಡಿದಂಥ ಬಲವಾದ ಪ್ರಾರ್ಥನೆ ನಮ್ಮ ಮಾಡುವಾಗ ಅದಕ್ಕೆ ತಕ್ಕದಾದ ಉತ್ತರ ಕೂಡ ದೇವರು ಕೊಡ್ತಾನೆ ಪ್ರಿಯರೇ. ಇದು ದೇವರ ಚಿತ್ತವಾಗಿದೆ ಅಲ್ಲವ? ನಾವು ದೇವರ ಚಿತ್ತಕ್ಕೆ ಅನುಗುಣವಾಗಿ ನಾವು ಬೇಡುವವರಾಗಿರುತ್ತೇವೆ. ಆಮೇನ್. ಆತ್ಮರಕ್ಷಣೆಗೋಸ್ಕರ. Hallelujah. ಆಮೇನ್. ಮುಂದೆ ನಾವು ನೋಡ್ತೇವೆ ಯೇಸು ಸ್ವಾಮಿ ಕೊಟ್ಟಂಥ ಆಜ್ಞೆಗಳು ಪ್ರಿಯರೇ. ಮಾತ್ರವಲ್ಲ, ನಾನು ನಿಮ್ಮೊಂದಿಗೆ ಒಂದು 3 ಪಾಯಿಂಟನ್ನು ಹಂಚಲಿಕ್ಕೆ ಬಯಸ್ತೇನೆ. Disciples are made ಅಲ್ವಾ? ಡಿಸೈಪಲ್ ಶಿಷ್ಯತ್ವ ಎನ್ನುವಂಥದ್ದು ನಾವು ಇನ್ನೊಬ್ಬರನ್ನು ರೆಡಿ ಮಾಡ್ಬೋದು. ಯೇಸು ಸ್ವಾಮಿ ಯಾವ ರೀತಿಯಲ್ಲಿ ಶಿಷ್ಯರನ್ನು ರೆಡಿ ಮಾಡಿದರು, ಹಾಗೆ ನಾವು ಕೂಡ ಡಿಸೈಪಲ್ಗಳನ್ನೆಲ್ಲ ರೆಡಿ ಮಾಡುವ ಹಂಗಿನಲ್ಲಿದ್ದೇವೆ. ಹೇಗೆ? ವಾಕ್ಯಾಧಾರಿತವಾಗಿ ಅವರಿಗೆ ವಾಕ್ಯವನ್ನು ಹಂಚುವಂಥದ್ದು, ಅವರಿಗೆ ವಾಕ್ಯವನ್ನು ಇವತ್ತು ನಾವೇನು ಕಲಿತಿದ್ದೇವೆ, ವಾಕ್ಯವನ್ನು ಹಂಚುವಂಥದ್ದು, ವಾಕ್ಯದಲ್ಲಿ ಬಲಗೊಳ್ಳುವಂಥದ್ದು, ವಾಕ್ಯವನ್ನು ಕೇಳುವವರಾಗಿ ಮಾತ್ರ ಉಳಿಯದೆ ಅದರಲ್ಲಿ ನಡೆಯುವಂಥವರು. ಯೇಸು ಕ್ರಿಸ್ತನ ಶಿಷ್ಯರು ಕೂಡ ಅವನೇನು ಕೇಳಿದರು ಯೇಸುಸ್ವಾಮಿಯಿಂದ ಅದನ್ನು ತಮ್ಮ ತಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡರು. ಅವರು ಯೇಸುಸ್ವಾಮಿ ಏನು ಮಾಡಿದ್ರು ಅದನ್ನು ನೋಡಿದರು. 3.5 ವರ್ಷ ಯೇಸು ಕ್ರಿಸ್ತನ ಭೂಮಿಯಲ್ಲಿರುವಾಗ ಆದರೆ ಅವರೊಟ್ಟಿಗೆ ಇದ್ರು, ಎಲ್ಲಿ ಹೋಗ್ತಿದ್ರು ಅಲ್ಲಿ ಹೋಗ್ತಿದ್ರು, ಏನು ಅದ್ಭುತ ಕಾರ್ಯ ಮಾಡಿದ್ರು ಎಲ್ಲ ನೋಡ್ತಿದ್ರು, ನೋಡಿದರು, ಮಾಡಿದರು ನಂಬಿಕೆಯಿಂದ. ನಾನು ಲಾಸ್ಟ್ ಟೈಮ್ ಹೇಳಿದೆ, ಪೇತ್ರನ ನೋಡಿ ಆ ಭಿಕ್ಷುಕನನ್ನು ನೋಡುವಾಗ ಹೇಳಿದ್ರು, ನನ್ನಲ್ಲಿ ಕೊಡಲಿಕ್ಕೆ ನಿನ್ನಲ್ಲಿ ಏನಿಲ್ಲ, ಆದರೆ ಯೇಸು ಕ್ರಿಸ್ತನ ಹೆಸರಲ್ಲಿ ಎದ್ದು ನಡೆದಾಡು. ಎಂತೊಂದು ಆ ಒಂದು ಹೆಸರಿಗೆ ಇರುವಂಥ ಬಲ. ಆಮೇನ್. ಯಾಕೆಂದರೆ ಯೇಸು ಕ್ರಿಸ್ತನು ಹೇಳ್ತಾನಲ್ಲ, ನನ್ನ ಹೆಸರಲ್ಲಿ ನೀವು ಏನೇನು ಬೇಡ್ತೀರೋ ತಂದೆ ದೇವರು ನನ್ನ ಹೆಸರಿನಿಂದ ನಿಮಗೆ ಮಾಡುವನು ಎಂಬುದಾಗಿ. ಈ ಬಲವನ್ನು, ಈ ವಾಗ್ದಾನಗಳನ್ನು ನಾವು ಹೊಂದಿಕೊಂಡು ಅದರಲ್ಲಿ ನಂಬಿಕೆ ಇಟ್ಟು ನಾವು ಮಾಡುವಂಥ ಪ್ರಾರ್ಥನೆಗೆ ಕ್ರಿಸ್ತನ ಹೆಸರಲ್ಲಿ ನಂಬಿಕೆ ಇಟ್ಟು ನಾವು ಕ್ರಿಸ್ತನ ಹೆಸರಲ್ಲಿ ಮಾಡುವಂಥ ಪ್ರತಿಯೊಂದು ಕಾರ್ಯಕ್ಕೆ ಪ್ರತಿಫಲವನ್ನು ತಂದೆ ದೇವರು ಕೊಡ್ತಾನೆ ಯೇಸುವಿನ ಹೆಸರಿನ ಮೂಲಕ ನಾವು ಪ್ರಾರ್ಥನೆ ಮಾಡುವಾಗ. ಆಮೇನ್. ನಮ್ಮ ಪ್ರಾರ್ಥನೆಗೆ ಪ್ರಿಯರೇ ಕೆಲವೊಮ್ಮೆ ಡಿಲೇ ಆಗ್ಬೋದು, ಆದರೆ ನಮ್ಮ ಪ್ರಾರ್ಥನೆ ಯಾವತ್ತೂ ಡಿಲೇ ಆಗೋದಿಲ್ಲ. ಆಮೇನ್. ಕೆಲವೊಮ್ಮೆ ತಕ್ಷಣ ಆಗ್ತದೆ ಅದ್ಭುತ ಕಾರ್ಯಗಳು, ಕೆಲವೊಮ್ಮೆ ಸಮಯ ಹಿಡಿತದೆ. ಆದರೆ ನಿಮ್ಮ ನಂಬಿಕೆಗೆ ಆಗುವ ಒಂದು ಪರಿಶೋಧನೆ ಹೇಳ್ತದೆ, ಅದು ನಿಮ್ಮಲ್ಲಿ ತಾಳ್ಮೆಯನ್ನು ಹೆಚ್ಚಿಸ್ತದೆ ಎಂಬುದಾಗಿ ಅವರ ವಾಕ್ಯ ಹೇಳ್ತದೆ. ಕೆಲವೊಮ್ಮೆ ನಾವು ತಾಳ್ಮೆಯಿಂದ ಕಾದುಕೊಂಡಿರಬೇಕು ಅಲ್ಲವೇ? ತಾಳ್ಮೆಯಿಂದ ಕಾದುಕೊಂಡಿರುವಾಗ ಜಯವು ನಮ್ಮದೇ ಆಗಿರ್ತದೆ. ಆಮೇನ್. ಯಾವ ರೀತಿಯಲ್ಲಿ ತಾಳ್ಮೆ ಎಂಬುದಾಗಿ ಹೇಳುವ ನನಗೆ ನೆನಪಾಯಿತು. ಎರಿಕ ಕೋಟೆಯನ್ನು ಸುತ್ತಲೂ ದೇವರ ಆಜ್ಞೆ ಕೊಡುವಾಗ ಅವ್ರು ಏನು ಮಾಡ್ತೆ, ದಿನಾಲು ಒಂದೊಂದು ಸುತ್ತು ಸುತ್ತುತ್ತಿದ್ರು, ಎಲ್ಲ ಗೊತ್ತು ನಮಗೆ, ಅದು ಹೆಚ್ಚಾಗಿ ಡೀಟೇಲ್ ಆಗಿ ಹೋಗುದಿಲ್ಲ. ಕೊನೆಯ ದಿನದಲ್ಲಿ ಅವರು 7 ಸರ್ತಿ ಸುತ್ತಿ ಕೊಂಬುವುದುವಾಗ ಅಲ್ಲಿ ಎಲ್ಲ ಕೋಟೆ ಮುರಿದು ಬೀಳುವುದನ್ನು ನಾವು ನೋಡ್ತೇವೆ. ಇದು ಅದ್ಭುತವಾದದ್ದು. ಆಮೇನ್. ಮನುಷ್ಯರಿಗೆ ಎನಿಸ್ಲಿಕ್ಕೆ ಆಗುವುದಿಲ್ಲ. ದೇವರ ಆ ಒಂದು ಎಂತ ಹೇಳ್ತೇವೆ ಮಾರ್ಗದರ್ಶನವನ್ನು ಅವರು ಹೊಂದಿಕೊಂಡಿದ್ದು ಅದೇ ರೀತಿಯಲ್ಲಿ ಕಾರ್ಯ ಮಾಡಿದರು. ಇವತ್ತು ನಮಗೆ ದೇವರು ಕೊಟ್ಟಂಥ ಮಾರ್ಗದರ್ಶನ ನಮಗೆ ಸತ್ಯವೇದ ಜೀವದ ವಾಕ್ಯ ಪ್ರಿಯರೇ. ಇದನ್ನೇ ನಾವು ಅಧ್ಯಯನ ಮಾಡುತ್ತಾ ಡಿಸೈಪಲ್ಗಳನ್ನು ನಾವು ವಾಗ್ದವನ್ನು ನಂಬುದು, ವಾಕ್ಯವನ್ನು ಓದುದು ಮಾತ್ರ ಅಲ್ಲ, ಅಧ್ಯಯನ ಮಾಡುವುದು ಮತ್ತು ಅದರಲ್ಲಿ ನಂಬಿಕೆ ಇಡುವುದು, ಸಂಪೂರ್ಣ depend, complete surrender to the word of God. Amen. ಇದು ಡಿಸೈಪಲ್ಗಳ ಮುಖ್ಯವಾದ ಒಂದು ನಂಬಿಗಸ್ತ ಜೀವಿತ ನಡೆಸಲಿಕ್ಕೆ ಬೇಕಾದ ಮುಖ್ಯವಾದ ಅಸ್ತ್ರ. ಕಂಪ್ಲೀಟ್ ಸರೆಂಡರ್ ಆಗಿ ದೇವರ ವಾಕ್ಯಕ್ಕೆ ಕಂಪ್ಲೀಟ್ಲಿ. ದೇವರ ಯೇಸು ಕ್ರಿಸ್ತನ ಏನು ಹೇಳಿದ ನಾನು ನಂಬಿದ್ದೇನೆ ಅಲ್ಲ. ಯಾವ ರೀತಿ ತೋಮನು ಒಂದ್ಸರ್ತಿ ದೇವರ ವಾಕ್ಯ ಹೇಳ್ತದೆ, ತೋಮನು ಯಾವ ರೀತಿಯಲ್ಲಿ ಕ್ರಿಸ್ತನು ಪುನರುತ್ಥಾನ ಹೊಂದಿದ ಅಂತ ಹೇಳಿ ನಾನು ನೋಡಿದ್ರೆ ನಂಬ್ತೇನೆ ಎಂಬುದಾಗಿ ಅಲ್ಲವಾ. ಆದ ನಂತರ ಕ್ರಿಸ್ತನು ಬಂದು ಆತನು ತನ್ನ ಗಾಯಕ್ಕೆ ಕೈ ಹಾಕುವುದನ್ನು ನೋಡ್ತಾನೆ, ಆಗ ಆತನು ನಂಬ್ತಾನೆ.
ಇವತ್ತು ನಾವು ನಮಗೆ ದೇವರೆಲ್ಲ ವಾಗ್ದಾನ ಕೊಟ್ಟಿದ್ದಾರೆ. ವರ್ಡ್ ಆಫ್ ಗಾಡ್ ಬಲವುಳ್ಳದ್ದು, ನಂಬಿಕೆ ಉಳ್ಳದ್ದು ಮಾತ್ರವಲ್ಲ, ಅದು ಏನು ಬರೆದಿದೆ ಸತ್ಯವಾದ, ಅದು ಖಂಡಿತವಾಗಿ ಸತ್ಯವಾಗಿದೆ, ಅದು ಮಾತ್ರ ನೆರವೇರುವಂಥದ್ದಾಗಿದೆ. ಈಗಾಗಲೇ ಹಲವಾರು ಸಂಗತಿಗಳು ನೆರವೇರಿದೆ, ಇನ್ನು ಮುಂದೆ ಕೂಡ ಏನಾಗುವಂಥದ್ದೆಲ್ಲ ನಮಗೆ ಪ್ರಕಟಣೆಯಲ್ಲಿ ಬರೆದಾಗಿದೆ ಪ್ರಿಯರೇ. ಹಾಗಿರುವಾಗ ದೇವರು ನಮಗೆ ಕೊಟ್ಟಂಥ ಈ ಜೀವಿತವನ್ನು ನಾವು ಕ್ರಿಸ್ತನಿಗೋಸ್ಕರ ಜೀವಿಸುವಂಥದ್ದು ಬಹಳ ಮುಖ್ಯವಾಗಿದೆ ಪ್ರಿಯರೇ. ಕ್ರಿಸ್ತನು ಬೇಗನೆ ಬರುವಾತನಾಗಿದ್ದಾನೆ. ಆಮೇಲೆ ಆತನ ಎಂತ ರಹಸ್ಯ ಬರೋಣ ಆದಷ್ಟು ಬೇಗ ಇದೆ, ನಮಗೆ ಗೊತ್ತಿಲ್ಲ. ಅದಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳಬೇಕು. ಈಗ ನಮ್ಮ ಜೀವಿತ, ನಮಗೆ ದೇವರು ಕೊಟ್ಟಂಥ ಸೋರ್ಸಸ್ ಅಥವಾ ನಮಗೆ ದೇವರು ಕೊಟ್ಟಂಥ ಈ ಜೀವಿತ, ಈ ಕೆಲಸ ಕಾರ್ಯಗಳು ನಮ್ಮ ಸ್ವಂತಿಕೆಗೆ ನಾವು ಜೀವಿಸದೆ, ಕ್ರಿಸ್ತನೇ ನನಗೆ ಕೊಟ್ಟಂಥ ಈ ಒಂದು ಆಶೀರ್ವಾದಗಳನ್ನು ನಿನಗೋಸ್ಕರ ನಾನು ಏನು ಮಾಡಬೇಕು, ದೇವರನ್ನು ಕೇಳಿಕೊಳ್ಳುವ, ದೇವರು ನಮಗೆ ಗೈಡೆನ್ಸ್ ಕೊಡ್ತಾನೆ. ಆತನಿಗೋಸ್ಕರ ಪ್ರತ್ಯೇಕವನ್ನು ಸಮಯವನ್ನು ಕೊಡುವ, ಆತನು ಆ ನಮ್ಮ ಪ್ರತ್ಯೇಕ ಸಮಯದಲ್ಲಿ ಆತನಿಗೆ ಮಾತಾಡುವ, ನಮಗೆ ದೇವರೇ ನಮ್ಗೆ ಕೊಟ್ಟ ಉದ್ದೇಶ ಏನು, ನೀನು ದೇವರೇ ನಮ್ಮನ್ನು ನಿನ್ನ ಲೀಡಿಂಗಲ್ಲಿ ನಡೆಸು, ಪರಿಶುದ್ಧಾತ್ಮನೇ ನನಗೆ ತಿಳಿಯಪಡಿಸು, ಯೇಸು ಸ್ವಾಮಿಗೆ ತಂದೆ ದೇವರಿಗೆ ಮೆಚ್ಚುಗೆಯಾದ ಜೀವಿತವನ್ನು ನಾನು ಹೇಗೆ ನಡೆಸಬೇಕು, ಪವಿತ್ರಾತ್ಮ ನಿಮಗೆ ಸಹಾಯ ಮಾಡ್ತಾನೆ. ಪವಿತ್ರಾತ್ಮನಿಗೆ ಗೊತ್ತು ತಂದೆ ದೇವರ ಚಿತ್ತ ಏನು, ಯೇಸು ಸ್ವಾಮಿಗೋಸ್ಕರ ಜೀವಿಸುತ್ತಂದ್ರೆ ಏನು ಎಂಬುದು. ಯಾಕಂದರೆ ಯೇಸು ಸ್ವಾಮಿ ಏನು ಟೀಚ್ ಮಾಡಿದ್ದಾನೋ ಅದನ್ನೇ ಪವಿತ್ರಾತ್ಮ ನಮ್ಮ ನೆನಪಿಗೆ ತರುತ್ತಾನೆ ಎಂಬುದು ದೇವರ ವಾಕ್ಯ ಹೇಳ್ತಾನೆ. ಯೇಸು ಸ್ವಾಮಿ ಹೇಳಿದಂತೆ ನಾನು ಬಿಟ್ಟು ಹೋಗ್ತೇನೆ, ನಿಮ್ಮ ನಾದ ನಿಮಗೆ ಸಹಾಯಕನನ್ನು ಕಳಿಸ್ತೇನೆ ಎಂಬುದಾಗಿ ಈ ಸಹಾಯಕ ನಮಗೆ ಕೊಟ್ಟಿದ್ದಾನೆ ಪವಿತ್ರಾತ್ಮ ನಮ್ಮೊಳಗಿರುವ ಆತನ ಪ್ರಿಯರೇ. ಆಮೇನ್. ಪ್ರಿಯರೇ, ಪವಿತ್ರಾತ್ಮನನ್ನು ಅನುಸರಿಸಿ ಪವಿತ್ರಾತ್ಮನ ಬಲವನ್ನು ಹೊಂದಿಕೊಂಡು ಜೀವಿಸುವಂತಹ ಡಿಸೈಪಲ್ಗಳು ನಾವಾಗಿರ್ಬೇಕು. ನನ್ನ ಸ್ವಂತ ಬಲವಲ್ಲ, ಸ್ವಂತ ಆಲೋಚನೆಯಲ್ಲ, ದೇವರೇ ನಿನ್ನ ಇಚ್ಛೆಯನ್ನು, ದೇವರೇ ನಿನ್ನ ಆಶೆಯನ್ನು ನನ್ನ ಜೀವಿತದಲ್ಲಿ, ಅದನ್ನು ನಾವು ತಿಳ್ಕೊಳ್ಬೇಕು. ಪ್ರತಿಯೊಬ್ಬರಿಗೆ ದೇವರು ಯುನೀಕ್ ಆಗಿ, ಅಂದರೆ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ರೀತಿಯ ತಲಾಂತು ಕೊಟ್ಟಿದ್ದಾನೆ. ಇಲ್ಲಿ ನಾವು ನೋಡ್ತೇವೆ, ಹಲವಾರು ಜನರಿದ್ದೀರಿ ನೀವು, ನಿಮಗೆ ಏನು ತಲಾಂತು ಕೊಟ್ಟಿದ್ದಾನೆ ಅದನ್ನು ದೇವರೊಂದಿಗೆ ಕೇಳಿಕೊಂಡಾಗ ಅದನ್ನು ದೇವರಾತ್ಮನ ಬಲದಿಂದ ತುಂಬಿಸಿಕೊಂಡು ಆ ತಲಾಂತನ್ನು ದೇವರ ಸೇವೆಗಾಗಿ ಉಪಯೋಗಿಸ್ತಾನೆ ಪ್ರಿಯರೇ. ಆಮೇನ್. ದೇವರು ನಮ್ಮನ್ನು ಆತುಕೊಂಡಿದ್ದಾನೆ, ನಮ್ಮನ್ನು ಹೀಗೆ ಆತುಕೊಳ್ಳಲಿಲ್ಲ, ನಮಗೆ ಬಲ ಕೊಟ್ಟಿದ್ದಾನೆ, ಪವಿತ್ರಾತ್ಮನ ಬಲದಿಂದ ತುಂಬಿಸಿದ್ದಾನೆ ಅಲ್ಲವಾ? ಆಮೇನ್. ಸೊ ದೇವರು ಕೊಟ್ಟಂಥ ಕರೆಯನ್ನು ನಾವು ಅರಿತುಕೊಂಡು ದೇವರಿಗೋಸ್ಕರ, ಕ್ರಿಸ್ತನಿಗೋಸ್ಕರ ಜೀವಿಸುವಂಥದ್ದು ಬಹಳ ಮುಖ್ಯವಾಗಿದೆ. ಯಾವತ್ತೂ ಮನಸ್ಸಲ್ಲಿ ಇಟ್ಕೊಳ್ಳಿ, ಏನು ಮಾಡಿದ್ರು ನನ್ನ ಕರ್ತನಿಂದ ಮಹಿಮೆ ಆಗ್ತದಾ ನಾನು ಮಾಡುವಂಥ ಕಾರ್ಯದಿಂದ, ಅದೊಂದು ನಮ್ಮ ಮನಸ್ಸಲ್ಲಿರಬೇಕು. ನಾನು ಮಾಡುವಂಥ ಜೀವಿಸುವಂಥ ಜೀವನ ಶೈಲಿಯಿಂದ ನನ್ನ ಕರ್ತನಿಗೆ, ನನ್ನ ಯೇಸುವಿಗೆ ಮಹಿಮೆ ಆಗ್ತಾ ಉಂಟಾ ಎಂಬುದಾಗಿ ನಾವು ಪರೀಕ್ಷೆ ಮಾಡಬೇಕು ಎವ್ರಿ ಡೈಲಿ ಲೈಫಲ್ಲಿ ನಾವು, ಆಯಿತಾ? ನನ್ನ ಮಾತುಗಳಿಂದ ಕರ್ತನಿಗೆ ಮಹಿಮೆ ಆಗ್ತಾ ಉಂಟಾ, ನನ್ನ ಜೀವನ ಶೈಲಿ, ನಾನು ಮಾಡುವಂಥ ಕಾರ್ಯಗಳಿಂದ ಕರ್ತನಿಗೆ ಮಹಿಮೆ ಆಗ್ತಾ ಉಂಟಾ, ನಾನು ಮಾತಾಡುವಂಥ ಮಾತುಗಳಿಂದ ಕರ್ತನಿಗೆ ಮಹಿಮೆ ಆಗ್ತಾ ಉಂಟಾ, ನಾವು ತಿಳ್ಕೊಳ್ಬೇಕು. ಯಾಕಂದರೆ ಕ್ರಿಸ್ತಿಯ ಜೀವಿತ ಅದು ಹೀಗೆ ಅಂತ ಹೇಳ್ತೇವೆ, ನೆಗ್ಲಿಜೆನ್ಸಿಯಿಂದ ನಾವು ಜೀವಿಸಲಿಕ್ಕೆ ಆಗುವುದಿಲ್ಲ. ನಮಗೊಂದು ಪರ್ಪಸ್ ಉಂಟು, ನಮಗೊಂದು ಉದ್ದೇಶವಿದೆ ದೇವರು ಕೊಟ್ಟದ್ದು. ಹಾಗಿರುವಾಗ ನಮ್ಮ ಜೀವಿತವನ್ನು ಬಹಳ ಎಚ್ಚರಿಕೆಯಿಂದ ನಾವು ಜೀವಿಸಬೇಕು ಕ್ರಿಸ್ತನಿಗಾಗಿ. ಎಚ್ಚರಿಕೆ ಎಂಬುದಾಗಿ ಅಲರ್ಟ್ ಇರಬೇಕು ಎವ್ರಿ ಟೈಮ್. ಕ್ರಿಸ್ತನು ಬರುವಂತನಿದ್ದಾನೆ, ಆತನಿಗೋಸ್ಕರ ಅಲರ್ಟ್ ಆಗಿರ್ಬೇಕು ನಾವು, ಅಲ್ಲವಾ? ಆಮೇನ್. ಸೊ ಮುಂದೆ ನಾವು ನೋಡ್ತೇವೆ, ಕ್ರಿಸ್ತನು ಮಾಡಿದಂತೆ ಕಾರ್ಯವನ್ನು ಕೂಡ ನಾವು ಮಾಡುವವರಾಗಿದ್ದೇವೆ. ಏನು ಗುರುವು ಮಾಡಿದ್ದಾನೆ ಅದೇ ರೀತಿಯ ಕಾರ್ಯಗಳನ್ನು ನಾವು ಮಾಡುವವರಾಗಿದ್ದೇವೆ. ನಮಗೆ ಮಾಡಲಿಕ್ಕೆ ಸಾಧ್ಯ. ಎಲ್ಲಿವರೆಗೆ ನಾವು ಆತನ ವಾಕ್ಯವನ್ನು ಆತುಕೊಂಡು ಆತನ ಒಂದು ಟೀಚಿಂಗಿಗೆ ಒಬೆಯಾಗಿ ಯೇಸು ಕ್ರಿಸ್ತನು ಹೇಳಿದ್ದಾನೆ, ಇದು ಹೀಗೆ ಮಾಡಿ ಈ ಕಾರ್ಯವನ್ನು ಮಾಡ್ತೀರಿ ನನ್ನ ಹೆಸರಲ್ಲಿ ಎಂಬುದಾಗಿ. ಓಕೆ, ನಾನು ನಂಬ್ತೇನೆ ಯೇಸುವೆ, ನಿನ್ನ ರಾಜ್ಯದ ಮಹಿಮೆಗಾಗಿ. ಈಗ ಹೀಲಿಂಗ್ ಎಂಬುದಾಗಿ ಹೇಳುವುದಾದರೂ ಕೂಡ ನೀವು ಪ್ರಾಕ್ಟೀಸ್ ಮಾಡಿ. ಯಾರಿಗೂ ಹುಷಾರಿಲ್ಲ ಎಂಬುದಾಗಿದ್ದರೆ ಮೊದಲು ನೀವು ಹೋಗಿ, ಓ ನಾನು ಮಾಡ್ತೇನೆ ಪ್ರಾರ್ಥನೆ. ಯಾರೋ ನಿಮ್ಗೆ ಗೊತ್ತಿಲ್ಲ ಅಸ್ವಸ್ಥೆಯಲ್ಲಿದ್ದಾರೆ ಅಥವಾ ಯಾರಿಗೋ ಏನೋ ನೀಡುಂಟು, ನಾವು ಇನ್ನಿತರನ್ನು ಕಾಯಬೇಕಂತಿಲ್ಲ, ಪಾಸ್ಟರ್ನವ್ರು ಬಂದು ಪ್ರೇ ಮಾಡ್ಬೇಕಂತಿಲ್ಲ. ಮೊದಲು ನೀವು ಜಂಪ್ ಮಾಡಿ, ಓಹ್ ನಾನು ಮಾಡ್ತೇನೆ ಪ್ರಾರ್ಥನೆ, ಒಂದು ನಿಮಿಷ ಪ್ರಾರ್ಥನೆ ಸಾಕು, ಮಾಡಿ ಆಯ್ತು ಅವರಿಗೋಸ್ಕರ. ದೇವರು ನಿಮ್ಮ ಪ್ರಾರ್ಥನೆ ಕೇಳಿ ಅಲ್ಲಿ ಅದ್ಭುತ ಮಾಡ್ತಾನೆ. ಅದು ಯಾರೇ ಆಗಿರ್ಬೋದು, ಪ್ರೇಯರ್ಗೆ ನೀವು ಮಾಡಿ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ, ನಾನು ನನ್ನ ಯೇಸು ಕ್ರಿಸ್ತನಲ್ಲಿ ಬೇಡುತ್ತೇನೆ ಅಲ್ವಾ. ಕ್ರಿಸ್ತನ ಎಲ್ಲ ಕೊರತೆಯನ್ನು ನೀಗಿಸುವ ಆತನಾಗಿದ್ದಾನೆ. ಆಮೇನ್. ಮತ್ತು ನಾವು ಇನ್ನೊಂದು ಕಡೆ ಬೈಬಲಲ್ಲಿ ನಾವು ಸತ್ಯವೇದದಲ್ಲಿ ನೋಡ್ತೇವೆ, 4 ಜನ ಗೆಳೆಯರು ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ತರ್ತಾರಲ್ಲ, ಮೇಲಿನ ಮಹಡಿಯನ್ನು ತೆಗೆದು ಯೇಸು ಕ್ರಿಸ್ತನ ಏನು ಹೇಳ್ತಾನೆ, ನಿನ್ನ 4 ಜನದ ಗೆಳೆಯರ ನಂಬಿಕೆಯನ್ನು ನೋಡಿ ನಿನ್ನನ್ನು ಸ್ವಸ್ಥ ಮಾಡ್ತಾನೆ. ಅವನಿಗೆ ನಂಬಿಕೆ ಇತ್ತೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಅಸ್ವಸ್ಥನಾಗಿದ್ದ, ಆದರೆ ಆ 4 ಜನ ಗೆಳೆಯರ ನಂಬಿಕೆಯನ್ನು ನೋಡಿ ಅವನು ಸ್ವಸ್ಥ ಮಾಡಿ. ಇವತ್ತು ನಾವು ನಂಬಿಕೆ ಇಟ್ಟು ನಾವು ಮಾಡುವಾಗ ಪ್ರಾರ್ಥನೆ ಪ್ರಿಯರೇ, ಅಲ್ಲಿ ದೇವರು ಉತ್ತರ ಕೊಡ್ತಾನೆ. ಯಾಕಂದರೆ ನಾವು ನಂಬಿಕೆಯ ಒಂದು ಕಣ್ಣಿಂದ ನಾವು ಪ್ರಾರ್ಥನೆ ಮಾಡ್ತೇವೆ. ಆ ನಂಬಿಗಸ್ತಿಕೆ ಕ್ರಿಸ್ತನ ಮೇಲೆ ಇಟ್ಟು ನಂಬಿಕೆಯಿಂದ ನಾವು ಪ್ರಾರ್ಥನೆ ಮಾಡುವವರಾಗಿದ್ದೇವೆ. ಹಾಗಿರುವಾಗ ನಮ್ಮ ಪ್ರಾರ್ಥನೆಗೆ ಉತ್ತರ ಉಂಟೆ ಎಂಬುದಾಗಿ ನಂಬಿಕೆ ನಾವು ಮಾಡುವಾಗ ಪ್ರಾರ್ಥನೆ ಖಂಡಿತವಾಗಿ ಉತ್ತರವನ್ನು ಯೇಸು ಕ್ರಿಸ್ತನ ತನ್ನ ಮಹಿಮೆಗಾಗಿ ಅಲ್ಲಿ ಕಾರ್ಯ ಮಾಡುವ ಆತನಾಗಿದ್ದಾನೆ. Amen, hallelujah, praise God. ಮತ್ತು ನಾವು ಮುಂದೆ ನಾವು ದೇವರ ವಾಕ್ಯ ನೋಡುವ ಯೋಹಾನ 8ನೇ ಅಧ್ಯಾಯ 31-32. ಆಗ ಯೇಸು ತನ್ನನ್ನು ನಂಬಿದ ಯಹೂದ್ಯರಿಗೆ, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡಿರುವರಾದರೆ ನಿಜವಾಗಿ ನನ್ನ ಶಿಷ್ಯರಾಗಿದ್ದು ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು ಎಂಬುದಾಗಿ. ಆಮೇನ್. ಈ ಸತ್ಯವು ಎಂಬುದಾಗಿ ಹೇಳುವುದು ಏನು? ಸತ್ಯ. ಸತ್ಯ ಎಂಬುದಾಗಿ ಏನು ಪ್ರಿಯರೇ? ದೇವರ ವಾಕ್ಯನಾಗಿದ್ದಾನೆ ಸತ್ಯ, ಯೇಸು ಸ್ವಾಮಿ. ಆಮೇನ್. ಈ ಯೇಸು ಕ್ರಿಸ್ತನ ಮಾತನ್ನು ನಾವು ನಂಬುವಾಗ ಆ ನಂಬಿಕೆಯಿಂದ ಕೂಡಿದ ನಮ್ಮ ಜೀವಿತವು ಅಲ್ಲಿ ನಮ್ಮನ್ನು ಬಿಡುಗಡೆ ಮಾಡ್ತದೆ. ಹಲವಾರು ಬಾಂಡೇಜಲ್ಲಿದ್ದರೆ ಆ ಬಾಂಡೇಜ್ ಬಿಡುಗಡೆ ಆಗ್ತದೆ. ಯಾವುದಾದ್ರೆ ಒಂದು ವೇಳೆ ಈಗ ಏನು ಆ ಚಿಂತೆಯಲ್ಲಿ ಯಾರಾದರೂ ಇರೋದಾದ್ರೆ ಆ ಚಿಂತೆಯನ್ನು ದೇವರು ಬಿಡುಗಡೆ ಮಾಡ್ತಾರೆ, ಚಿಂತೆಯಿಂದ ಬಿಡುಗಡೆ ಮಾಡ್ತಾನೆ ಆತನನ್ನು. ಒಂದು ಕುಗ್ಗಿ ಹೋಗಿರುವುದಾದರೆ ಯೇಸು ಕ್ರಿಸ್ತನ ನಾವು ಪ್ರಾರ್ಥನೆ ಮಾಡುವಾಗ ಅಲ್ಲಿ ಅವರಿಗೆ ಸಮಾಧಾನ ಸಿಗ್ತದೆ. ಸಮಾಧಾನ ಯಾವುದು? ನಿತ್ಯವಾದ ಸಮಾಧಾನ. ಅಸಮಾಧಾನ ಹೋಗಿ ಅಲ್ಲಿ ಸಮಾಧಾನ ಸಿಗ್ತದೆ. ಯಾಕಂದರೆ ನಮ್ಮ ದೇವರು ಪ್ರಿನ್ಸ್ ಆಫ್ ಪೀಸ್ ಯೇಸು ಸ್ವಾಮಿ. ಆಮೇನ್. ಮುಂದೆ ನಾವು ನೋಡ್ತೇವೆ ಯೋಹಾನ 13ನೇ ಅಧ್ಯಾಯ ಪ್ರಿಯರೇ, 34-35. ನಾನು ನಿಮಗೊಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ಏನೆಂದರೆ ನೀವು ಒಬ್ಬರನ್ನೊಬ್ಬರನ್ನು ಪ್ರೀತಿಸಬೇಕು, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ. ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳ್ಕೊಳ್ಳುವರು ಎಂಬುದಾಗಿ. ಆಮೇನ್. ಈಗ ನಾವು ಡಿಸೈಪಲ್ಗಳಾದ ನಾವು ಮೊದಲನೇದಾಗಿ ನಾವು ನೋಡಿದೆವು ಪ್ರಿಯರೇ, ಏನಂತೆ? ಆತನಿಗೆ ಒಬೆ ಆಗಿರ್ಬೇಕು. ಯಾವುದು ಸತ್ಯ? ದೇವರ ವಾಕ್ಯ ಸತ್ಯ. ಆ ವಾಕ್ಯಕ್ಕೆ ಒಬೆ ಆದಾಗ ನಮಗೆ ದೇವರು ಆ ವಾಗ್ದಾನ, ಆ ವಾಕ್ಯದಲ್ಲಿಟ್ಟ ಎಲ್ಲ ವಾಗ್ದಾನಗಳನ್ನು ಕೊಡುವಾತನಾಗಿದ್ದಾರೆ. ನೀವು ನಂಬಿಕೆ ಯಾವುದ್ರ ಮೇಲೆ? ನಿಮಗೆ ದೇವರ ವಾಕ್ಯದ ಮೇಲೆ ಅಲ್ಲ ಪ್ರಿಯರೇ. ದೇವರ ವಾಕ್ಯದ ಮೇಲೆ ನಂಬಿಕೆ ಇಟ್ಟವರಾದ ನೀವು ಕ್ರಿಸ್ತನಿಗೋಸ್ಕರ ಅದ್ಭುತವಾದ ಕಾರ್ಯವನ್ನು ಮಾಡುವಂತೆ ದೇವರ ವಾಕ್ಯವು ನಿಮ್ಮನ್ನು ಪ್ರೇರೇಪಿಸಿ ಅಲ್ಲಿ ಅದ್ಭುತ ಕಾರ್ಯ ಆಗುವಂತೆ ನಿಮ್ಮನ್ನು ನಡೆಸ್ತದೆ ಕ್ರಿಸ್ತನ ಮಹಿಮೆಗೋಸ್ಕರ. ಆಮೆನ್. ದೇವರ ವಾಕ್ಯದಲ್ಲಿ ಬಲವಿದೆ ಪ್ರಿಯರೇ. ಡಿಸೈಪಲ್ ಅದು ತಿಳ್ಕೊಳ್ಬೇಕು, ನನ್ನ ಬಲದಲ್ಲಿ ನಾನು ಹೋಗುವುದಿಲ್ಲ, ನನ್ನೊಳಗೆ ಯೇಸು ಕ್ರಿಸ್ತನ ಬಲದಲ್ಲಿ ನಾನು ಹೋಗ್ತೇನೆ, ವಾಕ್ಯದ ಆಧಾರಿತವಾಗಿ ನಾನು ಕಾರ್ಯ ಮಾಡ್ತೇನೆ ಎಂಬುದಾಗಿ ನೀವು ಕಾರ್ಯ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ, ಕ್ರಿಸ್ತನ ರಾಜ್ಯಕ್ಕೋಸ್ಕರ ಜೀವಿಸ್ತೇನೆ ಎಂಬುದಾಗಿ ನಿಮ್ಮನ್ನು ನೀವು ಸಂಪೂರ್ಣ ಕಂಪ್ಲೀಟ್ಲಿ ಸರೆಂಡರ್ ಆಗಿ ಕ್ರಿಸ್ತನ ಕೈಲಿ ಒಪ್ಪಿಸಿಕೊಟ್ಟಾಗ ನಿಮ್ಮ ಜೀವಿತದಲ್ಲಿ ದೇವರು ಮಾಡುವಂಥ ಅದ್ಭುತ ಕಾರ್ಯಗಳನ್ನು ನೀವು ನೋಡ್ತೀರಿ. ನಿಮ್ಮ ಜೀವಿತದಲ್ಲಿ ಮಾತ್ರವಲ್ಲ, ನಿಮ್ಮ ಜೀವಿತದಿಂದ ಇನ್ನಿತರ ಜೀವಿತದಲ್ಲಿ ನೀವು ಒಂದು ಎಫೆಕ್ಟಿವ್ ಆಗಿ ದೇವರ ವಾಕ್ಯವನ್ನು ಸಾರುವುದನ್ನು, ಇನ್ನಿತರ ಜೀವಿತದಲ್ಲಿ ನೀವು ಕ್ರಿಸ್ತನ ವಾಕ್ಯವನ್ನು ಎಫೆಕ್ಟಾಗಿ ಸಾರುವಾಗ ಅಲ್ಲಿ ಆಗುವಂಥ ಅವರ ಜೀವಿತದಲ್ಲಿ ಯೇಸು ಕ್ರಿಸ್ತನ ವಾಕ್ಯದ ಮೂಲಕ ಆಗುವಂಥ ಅದ್ಭುತ ಕಾರ್ಯಗಳನ್ನು ಕೂಡ ನೀವು ನೋಡುವವರಾಗಿದ್ದೀರಿ. ಅದಕ್ಕೆಲ್ಲ ಯೇಸು ಒಮ್ಮೆ ಹೇಳ್ತಾನೆ, ಬೆಳೆ ಬಹಳ ಉಂಟು, ಫಲ ಉಂಟು ಬಹಳ, ಅದನ್ನು ಕೊಯ್ಯುವವರು ಕಮ್ಮಿ ಅಂತ, ಅದಕ್ಕೋಸ್ಕರ ಕೆಲಸಗಾರರು ಕಮ್ಮಿ ಎಂಬುದಾಗಿ. ಇವತ್ತು ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ ಪ್ರಿಯರು. ಡಿಸೈಪಲ್ಗಳಾಗಿ ನಮ್ಮ ಕಾರ್ಯಗಳೇನು, ನಮ್ಮನ್ನು ನಾವು ಪರೀಕ್ಷೆ ಮಾಡುವ. ದೇವರೊಂದಿಗೆ ಇವತ್ತು ನೀವು ಕೇಳಿಕೊಳ್ಳಿರಿ, ಯೇಸು ಸ್ವಾಮಿ ನನಗೆ ನೀನು ಒಳ್ಳೆ ಕುಟುಂಬ ಕೊಟ್ಟಿದ್ದಿ, ಕೆಲಸ ಕಾರ್ಯ ಕೊಟ್ಟಿದ್ದಿ, ಜೀವಿತ ಕೊಟ್ಟಿದ್ದಿ, ನನಗೆ ಎಲ್ಲ ಸವಲತ್ತುಗಳನ್ನು ನೀನು ಕೊಟ್ಟಿದ್ದಿ, ಆತ್ಮಿಕವಾಗಿ ಬೆಳಿಲಿಕ್ಕೆ ಬೇಕಾದ ಎಲ್ಲ ರೀತಿಯ ಸಹಾಯ ಕೊಟ್ಟಿದ್ದಿ, ನನಗೆ ಆತ್ಮಿಕ ಸಭೆಯನ್ನು ಕೊಟ್ಟಿದ್ದಿ, ಆತ್ಮಿಕ ಗೆಳೆಯರನ್ನು ಕೊಟ್ಟಿದ್ದಿ, ನಾವೆಲ್ಲರೂ ಸೇರಿ ಕ್ರಿಸ್ತನ ರಾಜ್ಯವನ್ನು ಕಟ್ಟಲಿಕ್ಕೆ ಬೇಕಾದ ಎಲ್ಲ ರೀತಿಯ ಸವಲತ್ತುಗಳನ್ನು ನಮಗೆ ಕೊಟ್ಟಿದ್ದಿ, ಅದನ್ನು ನಾವು ಉಪಯೋಗಿಸ್ತಿದ್ದೇವೆ ಕ್ರಿಸ್ತನ ರಾಜ್ಯದ ಮಹಿಮೆಗಾಗಿ ಎಂಬುದಾಗಿ ನಾವು ಡಿಸೈಪಲ್ಗಳಾದ ನಾವು ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಬೇಕು ಪ್ರಿಯರೇ. ಆಮೆನ್. ಸೊ ಯೋಹಾನ 13ನೇ ಅಧ್ಯಾಯ 34-35 ಓದಿದಂತೆ ಏನಂತೆ, ನಾನು ನಿಮ್ಗೆ ಹೊಸ ಆಜ್ಞೆಯನ್ನು ಕೊಡ್ತೇನೆ, ಏನಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ನಾವು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ. ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳ್ಕೊಳ್ಳುವರು. ನೋಡಿ, ಪ್ರೀತಿ, ನಮ್ಮ ದೇವರು ಪ್ರೀತಿ ಸ್ವರೂಪನು. ಆತನಿಂದ ನಾವು ಪ್ರೀತಿಯನ್ನು ಹೊಂದಿದ್ದೇವೆ, ಆತನ ಪ್ರೀತಿಯನ್ನು ನಾವು ಪಡೆದುಕೊಂಡಿದ್ದೇವೆ. ಅದೇ ಪ್ರೀತಿಯನ್ನು ನಾವು ಇನ್ನೊಬ್ಬರಿಗೆ ಹಂಚುವವರಾಗಿರಬೇಕು. ಯಾರೇ ಆಗಿರ್ಬೋದು, ಪ್ರೀತಿ ಮುಖ್ಯವಾದದ್ದು ಅಲ್ವಾ? ದೇವರ ವಾಕ್ಯ ಹೇಳ್ತದೆ ಅಲ್ವಾ? ಪ್ರೀತಿ ಬಹಳ ಪಾಪಗಳನ್ನು ಮುಚ್ಚುವಂಥದ್ದಾಗಿದೆ. Hallelujah, ಆಮೆನ್. ನಾವು ಪ್ರೀತಿಸುವಂತೆ ಇನ್ನಿತರನ್ನು ಡಿಸೈಪಲ್ಗಳಾಗಿರ್ಬೇಕು. ಪ್ರೀತಿ ಮೊದಲ ನಮ್ಮ ಎಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ. ಪ್ರೀತಿ, ಪ್ರೀತಿ, ಪ್ರೀತಿ. ಯಾರ ಪ್ರೀತಿ ಏನು ಮಾಡ್ತದೆ, ನಮಗೆ ತಪ್ಪಾದಾಗಲೂ ಕೂಡ, ಇನ್ನಿತರು ತಪ್ಪು ಮಾಡಿದಾಗ ಕೂಡ, ಅಥವಾ ಇನ್ನಿತರು ನಮಗೆ ಬೇಸರ ಮಾಡಿದಾಗ ಅವರನ್ನು ಮೊದಲು ನಾವು ಕ್ಷಮಿಸುವಂಥವರಾಗಿರ್ತೇವೆ. ಹಲ್ಲೆಲೂಯಾ. ಪ್ರೀತಿ ಯಾವತ್ತೂ ನಿಮ್ಮ ಮನಸ್ಸಲ್ಲಿ ಡಿಸೈಪಲ್ ಲವ್. ಕ್ರಿಸ್ತನ ಪ್ರೀತಿ ನನಗೆ ಸಿಕ್ಕಿದೆ, ನಾನು ಆ ಪ್ರೀತಿಯನ್ನು ಇನ್ನಿತರಿಗೆ ತೋರಿಸಬೇಕು.
ಅಲ್ಲವೇ? ನಾವು ಕ್ರಿಸ್ತನ ನಮ್ಮನ್ನು ಪ್ರೀತಿಸಿದ ನಾವು ಇನ್ನೊಬ್ಬರನ್ನು ಪ್ರೀತಿಸುವಂಥ ಹಂಗಿನಲ್ಲಿದ್ದೇವೆ ಪ್ರಿಯರೇ. ಇದು ಟ್ರೂ ಡಿಸೈಪಲ್ನ ಒಂದು ಗುಣಲಕ್ಷಣ. ಇದರಲ್ಲಿ ನಾವು ಬೆಳೀತಾ ಇದ್ದೇವೆ, ದಿನೇ ದಿನೇ ನಾವು ಕ್ರಿಸ್ತನಂತೆ ಆಗ್ತಾ ಹೋಗ್ತೇವೆ. ಹೇಗೆ ದೇವರ ವಾಕ್ಯವನ್ನು ತಿಂತಾ ಇರ್ತಾನೆ ಆತ ದಿನ. ಇವತ್ತು ಡಿಸೈಪಲ್ಗಳು ನಾವು ಕೂಡ ದೇವರ ವಾಕ್ಯವನ್ನು ದಿನನಿತ್ಯ ತಿನ್ನುತ್ತಾ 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 ಇರಬೇಕು. ಆಗ ನಾವು ಬೆಳೀತಾ ಇರ್ತೇವೆ, ಆತ್ಮಿಕವಾಗಿ ಬೆಳೀತಾ ಬೆಳೀತಾ ನಮ್ಮಲ್ಲಿದ್ದಂಥ ಅಲ್ಲಸಲ್ಲದ ವಿಷಯಗಳು, ಅಲ್ಲಸದ ಲೌಕಿಕವಾದ ವಿಷಯಗಳು ದೂರ ಹೋಗ್ತಾ ಹೋಗ್ತಾ ನಾವು ಕ್ರಿಸ್ತನಂತೆ ದಿನನಿತ್ಯ ಬದಲಾಗುವಂತಹ ಡಿಸೈಪಲ್ಗಳಾಗಿರ್ತೇವೆ. ದೇವರ ಪ್ರಕಟಣೆಗಳನ್ನು ಹೊಂದಿಕೊಂಡು, ಕ್ರಿಸ್ತನ ವಾಗ್ದಾನಗಳನ್ನು ಪಡೆದುಕೊಂಡು ಕ್ರಿಸ್ತನಂತೆ ಜೀವಿಸಲು ನಮಗೆ ದೇವರ ಆತ್ಮನು ನಮಗೆ ಬಲ ಕೊಡ್ತಾನೆ. ಅದಕ್ಕೆ ಒಂದು ಮುಖ್ಯವಾಗಿ ನಾವು ದಿನನಿತ್ಯ ಡಿಸೈಪಲ್ಶಿಪ್ ಅಲ್ಲಿ ಡಿಸೈಪಲ್ ಮಾಡಬೇಕಿದ್ದಂಥ ಒಂದೇ ಒಂದು ಕಾರ್ಯ, ದಿನನಿತ್ಯವೂ ಕೂಡ ಕ್ರಿಸ್ತನ ಸನ್ನಿಧಾನದಲ್ಲಿ ಸಮಯವನ್ನು ಕಳೆಯುವಂಥದ್ದು. ದೇವರ ವಾಕ್ಯವನ್ನು ನಿಮ್ಮ ಫೌಂಡೇಶನ್ ಅನ್ನಾಗಿ ಮಾಡಿ. ನೀವು ಬೇರೆ ಯಾವ ಕೆಲಸ ಮಾಡ್ತೀರೋ ಗೊತ್ತಿಲ್ಲ, ಆದರೆ ಮೊದಲನೇದಾಗಿ ದೇವರ ವಾಕ್ಯದಲ್ಲಿ ನಿಮ್ಮ ನೀವು ನೆಲೆಗೊಳಿಸಿರಿ ಪ್ರಿಯರೇ. ಮೊದಲ ಕಾಲಿಂಗ್ ದೇವರ ವಾಕ್ಯವನ್ನು ಆರಿಸಿಕೊಂಡಿರಿ. ಬೇರೆ ನೀವು ಅಧ್ಯಯನ ಮಾಡಿ ಪುಸ್ತಕಗಳನ್ನು ತೊಂದರೆ ಇಲ್ಲ, ಆದರೆ ಬೇರೆ ಪುಸ್ತಕಗಳು ನಿಮಗೆ ನಾಲೆಜ್ ಕೊಡ್ಬೋದು, ಆದರೆ ದೇವರ ವಾಕ್ಯ ನಿಮಗೆ ವಿಸ್ಡಮ್ ಕೊಡ್ತದೆ. ಆಮೇನ್. ವಿಸ್ಡಮ್ ಬರುವಂಥ ದೇವರ ವಾಕ್ಯದಿಂದ ಮಾತ್ರ. ಮಾತ್ರ ಅಲ್ಲ, ದೇವರ ವಾಕ್ಯವು ನಿಮ್ಮ ಮೂಲ ಒಂದು ಭದ್ರವಾದ ಬುನಾದಿಯಾಗಿದೆ, ಒಂದು ಫೌಂಡೇಶನ್ ಆಗಿದೆ ಪ್ರಿಯರೇ. ನಾನು ಎಂಕರೇಜ್ ಮಾಡ್ತೇನೆ, ನೀವು ಒಂದು ವೇಳೆ ಪ್ರಾರಂಭಿಸದಿದ್ದರೆ ವಾಕ್ಯ ನಂಗೆ ಗೊತ್ತುಂಟು, ಎಲ್ಲ ಅಧ್ಯಯನ ಮಾಡ್ತೀರಿ ನಮಗೆ ಸತ್ಯವೇದ, ಅದನ್ನು ಒಂದು ಅಧ್ಯಯನ ಮಾಡುವಾಗ ನೀವು ಒಂದು ಶಿಸ್ತುಬದ್ಧವಾಗಿ ಅಧ್ಯಯನ ಮಾಡಿ, ಅದಕ್ಕೊಂದು ಸಮಯವನ್ನು ಕೊಡಿ, ಪ್ರಾರ್ಥನೆಗೊಂದು ಸಮಯ ಕೊಡಿ, ದೇವರ ವಾಕ್ಯದ ಅಧ್ಯಯನಕ್ಕೋಸ್ಕರ ಸಮಯ ಕೊಡಿ, ಅದನ್ನು ನೋಟ್ ಮಾಡಿಕೊಳ್ಳಿ. ಹೆಚ್ಚಿನ ಕೆಲವೊಮ್ಮೆ ನಾವು ಎಫರ್ಟ್ ಹಾಕಬೇಕು, ಎಫರ್ಟ್ ಹಾಕಿ ಕಲಿಯುವ. ನಾನು ಕಲಿತಿದ್ದ ನೀವು ಕಲೀರಿ, ಒಟ್ಟಿಗೆ ಸೇರಿ ನಾವು ಕ್ರಿಸ್ತನ ರಾಜ್ಯವನ್ನು ಕಟ್ಟುವವರಾಗಿರೋಣ ಪ್ರಿಯರೇ, ಅಲ್ಲವಾ? ಯೇಸು ಸ್ವಾಮಿಯ ಟ್ರೂ ಡಿಸೈಪಲ್ಗಳಾಗಿ ಆತನ ರಾಜ್ಯದ ಮಹಿಮೆಗಾಗಿ ಜೀವಿಸುವಂತಹ ಡಿಸೈಪಲ್ಗಳಾಗಿ ನಾನು ನೀವುಗಳು ಜೀವಿಸುವಂಥವರಾಗಿರೋಣ, ಕ್ರಿಸ್ತನಿಗಾಗಿ ಜೀವಿಸುವ. Hallelujah, amen. ಈ ವಾಕ್ಯದಿಂದ ನಿಮ್ಗೆ ಆಶೀರ್ವಾದವಾಗಿದೆ, ಈ ವಾಕ್ಯದಿಂದ ನಿಮಗೆ ಒಂದು ಬಲ ಬಂದಿದೆ ಕ್ರಿಸ್ತನ ವಾಕ್ಯದಿಂದ ಎಂಬುದಾಗಿ ನಾನು ನಂಬ್ತೇನೆ. ಇನ್ನು ಮುಂದಿನ ವಾರದಲ್ಲಿ ಕೂಡ ಹಲವಾರು ವಿಷಯಗಳನ್ನು ಕ್ರಿಸ್ತನ ರಾಜ್ಯದ ಮಹಿಮೆಗಾಗಿ ನಾವು ಕಲಿಯುವ. God bless you. ಯೇಸುವಿನ ಹೆಸರಿನಲ್ಲಿ ಪ್ರಿಯರೇ, ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬ ಮಗ ಮಗಳನ್ನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆಶೀರ್ವದಿಸುವನಾಗಿದ್ದೇನೆ. God bless you all. Hallelujah, amen.